ಆಕಾಶವಾಣಿ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂದರೆ SDCC ಬ್ಯಾಂಕ್ನ ಅಧ್ಯಕ್ಷರಾದ Dr.R.M. ಮಂಜುನಾಥ ಗೌಡ ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಭದ್ರಾವತಿ ಆಕಾಶವಾಣಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಕೇಳುಗರೆ, ಶಿವಮೊಗ್ಗ ಜಿಲ್ಲೆ ಅಂತಂದ ಕೂಡಲೇ ನಮಗೆ ನೆನಪಾಗುವಂತಹದ್ದು ಸುಂದರವಾದಂತಹ ಮಲೆನಾಡು, ಸುಂದರ ಪರಿಸರ ತಾಣ, ಹಾಗೆಯೇ ಪ್ರವಾಸಿ ತಾಣಗಳನ್ನು ಒಳಗೊಂಡಂತಹ ಒಂದು ಅತ್ಯುತ್ತಮವಾದಂತಹ ಜಿಲ್ಲೆ ನಮ್ಮ ಶಿವಮೊಗ್ಗ. ಶಿವಮೊಗ್ಗ ಒಂದು ಅರ್ಥದಲ್ಲಿ ಸಹಕಾರದ ತತ್ವವನ್ನು ಅಳವಡಿಸಿಕೊಂಡು ಸಹಕಾರಿ ಮನೋಭಾವವನ್ನು ಬೆಳೆಸಿದಂತಹ ಒಂದು ಕೀರ್ತಿಯೂ ಕೂಡ ಶಿವಮೊಗ್ಗಕ್ಕೆ ಸಲ್ಲುವಂಥದ್ದು. ಈ ಸಹಕಾರ ತತ್ವದ ಅಡಿಯಲ್ಲಿ ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ Shivamogga D C C bank ಅಂದರೆ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಪ್ರಾರಂಭ ಆಯಿತು. ಈ Shivamogga D C C bank ಪ್ರಾರಂಭವಾದಾಗಿನಿಂದ ಸುಮಾರು ಒಂದು ಮೂವತ್ತು ಮೂವತ್ತೈದರಿಂದ ನಲವತ್ತು ವರ್ಷಗಳವರೆಗೆ ಆರ್ಥಿಕ ದುಸ್ಥಿತಿಯಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ನಿರ್ದೇಶಕರಾಗಿ ಈ ಒಂದು ಸಹಕಾರ ಬ್ಯಾಂಕಿಗೆ ಆಯ್ಕೆಯಾದವರು Dr.R.M. ಮಂಜುನಾಥ್ ಗೌಡ ಅವರು. ಅವರು ಆಯ್ಕೆಯಾದ ನಂತರದಲ್ಲಿ ಅವರು ಹಂತ ಹಂತವಾಗಿ ಈ ಒಂದು ಎಸ್ ಡಿ ಸಿ ಸಿ ಬ್ಯಾಂಕನ್ನು ಅಭಿವೃದ್ಧಿಯ ಪಥದಲ್ಲಿ ಕೊಂಡೊಯ್ತಾ ಹೋದರು ಅನ್ನುವಂತಹ ಒಂದು ವಿಚಾರವನ್ನು ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ತಿಳ್ಕೊಂಡಿದ್ದೀರಿ. ಹಾಗೆಯೇ ಈ ವಾರ ಮುಂದುವರೆದು ಅವರೊಟ್ಟಿಗೆ ಮಾತುಕತೆಯನ್ನು ಮುಂದುವರಿಸ್ತೀವಿ ಅಂತಲೂ ಕೂಡ ಹೇಳಿದ್ವಿ. ಇಂದು ಈಗ ನಮ್ಮೊಂದಿಗಿದ್ದಾರೆ ಸಹಕಾರಿ ಧುರೀಣ ಹಾಗೂ ಎಸ್ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರಾದಂತಹ ಆರ್ ಎಂ ಮಂಜುನಾಥ ಗೌಡ ಅವರು. ಮಂಜುನಾಥ್ ಗೌಡ್ರೆ, ನಮಸ್ಕಾರ.
ನಮಸ್ಕಾರ.
ಈಗ ತಾವು ಹಿಂದಿನ ವಾರ ಹೇಳಿದಾಗೇ ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರನೇ ಸಾಲಿನಲ್ಲಿ ನಿರ್ದೇಶಕರಾಗಿ ಬಂದ್ರಿ, ಆಮೇಲೆ ಅಪೆಕ್ಸ್ ಬ್ಯಾಂಕಿಗೆ ಹೋದ್ರಿ. ಸುಮಾರು ಎಂಬತ್ತು ಎಂಬತ್ತೈದು ದೇಶಗಳನ್ನು ಸುತ್ತಿ ಅಲ್ಲಿರತಕ್ಕಂತಹ ಎಲ್ಲ ಸಹಕಾರಿ ಬ್ಯಾಂಕ್ಗಳ ಅಧ್ಯಯನ ಮಾಡಿ ಶಿವಮೊಗ್ಗದಲ್ಲಿ ಇರತಕ್ಕಂತಹ ನಮ್ಮ ಎಸ್ ಡಿ ಸಿ ಸಿ ಬ್ಯಾಂಕನ್ನು ಇನ್ನು ಕೆಲವೇ ದಿನಗಳಲ್ಲಿ ಐವತ್ತು ಬ್ರ್ಯಾಂಚ್ ಓಪನ್ ಮಾಡುವಂತಹ ಸ್ಥಿತಿಗೆ ಕೊಂಡೊಯ್ತೀರಿ ಅಂತ ತಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರಿ. ಹಾಗೆಯೇ ತಾವು ಇಪ್ಪತ್ತೈದು ಮೂವತ್ತು ವರ್ಷಗಳವರೆಗೆ ಸತತವಾಗಿ ಈ ಒಂದು ಎಸ್ ಡಿ ಸಿ ಸಿ ಬ್ಯಾಂಕ್ನಲ್ಲಿ ನಿರ್ದೇಶಕರಾಗುವುದರೊಟ್ಟಿಗಲ್ಲದೆ ಸುಮಾರು ಇಪ್ಪತ್ತೈದು ವರ್ಷಗಳ ಕಾಲ ಅಧ್ಯಕ್ಷರಾಗಿಯೂ ಕೂಡ ತಾವೇ ಮುಂದುವರಿತಾ ಇದ್ದೀರಿ. ತಮ್ಮ ಬ್ಯಾಂಕು ಇನ್ನು ಕೆಲವೇ ವರ್ಷಗಳಲ್ಲಿ ಎಪ್ಪತ್ತೈದು ವರ್ಷಗಳನ್ನು ಪೂರೈಸಿ ಅಮೃತ ಮಹೋತ್ಸವದ ಹಾದಿಯಲ್ಲಿಯೂ ಕೂಡ ಸಾಗ್ತಾ ಇದೆ. ಹಾಗೆ ಆಕಾಶವಾಣಿ ಭದ್ರಾವತಿ ಅರವತ್ತು ವರ್ಷಗಳನ್ನು ಮುಗಿಸಿ ವಜ್ರ ಮಹೋತ್ಸವವನ್ನು ಆಚರಿಸ್ಕೊಳ್ತಾ ಇದೆ. ಫೆಬ್ರವರಿ ಏಳನೇ ತಾರೀಕು ವಜ್ರ ಮಹೋತ್ಸವವು ಕೂಡ ಆಕಾಶವಾಣಿ ಭದ್ರಾವತಿಗೆ ನಡೆಯುತ್ತೆ. ಇದನ್ನು ನೆನೆಸ್ತಾನೆ ಈ ಒಂದು ಜನರ ಬಗ್ಗೆ, ರೈತರ ಬಗ್ಗೆ ಕಳಕಳಿಯನ್ನು ಹೊಂದಿದಂತಹ ತಾವು ಹಲವಾರು ಹೊಸ ಹೊಸ ಯೋಜನೆಗಳನ್ನು ಕೂಡ ತಂದಿದ್ದೀರಿ ಅಂತ ಹೇಳ್ತಾ ಇದ್ದೀರಿ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ. ಅದರಿಂದನೇ ಈ ಒಂದು ಕಾರ್ಯಕ್ರಮವನ್ನು ಮುಂದುವರಿಸೋಣ.
ಹಿಂದೆ ನಮಗೆ ನೋವಿದೆ, ರೈತರುಗಳು ಹೋಗಿ ಭಾಳ ದೈನೇಸಿಯಾಗಿ ಅಥವಾ ಭಾಳ ಇದರಿಂದ ಹೋಗ್ಬಿಟ್ಟು ಬೆ ಸಾಲ ಕೇಳೋದು ಮಾಡೋದು.
ಹೌದು. ಸಾಲ ಕೇಳಿದ್ರೆ ರೈತರು ಅಂತಂದ್ರೆ ನೀವು ಸಾಲ ಕೇಳಬೇಡಿ ಅನ್ನೋ ಒಂದು ಪರಿಸ್ಥಿತಿ ಇದ್ದಂಥ ಒಂದು ಕಾಲವನ್ನು ಕೂಡ ನೋಡಾಗಿದೆ.
ಹಾಂ ಹಾಂ ಇವತ್ತು ಇವತ್ತು ಗೌರವಯುತವಾಗಿ ರೈತರು ಬದುಕೋ ರೀತಿಯಲ್ಲಿ ನಮ್ಮ ಡಿ ಸಿ ಬ್ಯಾಂಕ್ ಮಾಡಿದೆ ಅನ್ನೋದು ನಮಗೆ ಆ ಒಂದು ಆ ಥರದ ವಿಶೇಷವಾದ ತೃಪ್ತಿ ನನಗಿದೆ, ಭಾಳ ತೃಪ್ತಿ ಇದೆ ನಮಗೆ.
ಹಾಗೆಯೇ ಸಾಲ ಕೊಡೋ ಬ್ಯಾಂಕ್ಗಳಿಗೆ ತಾವು ಸಾಲ ಕೊಡೋ ಸ್ಥಿತಿಗೆ ಬಂದುಬಿಟ್ಟಿದ್ದೀರಿ ಈಗ.
ಹೌದೌದು, ನೀವು ಅರ್ಥ ಮಾಡ್ಕೊಳ್ಳಿ, ಮ್ಯಾಮ್ಕೋಸ್ ಭಾಳ ದೊಡ್ಡ ಸಂಸ್ಥೆ ನಮ್ಮಲ್ಲಿ ಮಲೆನಾಡು ಅಡಿಕೆ ಅಲ್ವಾ.
ಹೌದು.
ಅವರಿಗೆ ನಾನು ಅಧ್ಯಕ್ಷ ಆಗುವಾಗ ಇಪ್ಪತ್ತು ಲಕ್ಷ ಸಾಲ ಕೊಡ್ತಾಯಿದ್ರು ಮ್ಯಾಮ್ಕೋಸಿಗೆ. ನಾನು ಅಧ್ಯಕ್ಷ ಆದಮೇಲೆ ಇಪ್ಪತ್ತು ಕೋಟಿವರೆಗೂ ಕೊಟ್ಟೆ ಹತ್ತು ವರ್ಷದಲ್ಲಿ. ಅವ್ರನ್ನ ಬೆಳೆಸಿದ್ವಿ ನಾವು, ಮ್ಯಾಮ್ಸ್ಕೋಸು, ಆಪ್ಸ್ಕೋಸು, ಇಲ್ಲಿ ರ್ಯಾಮ್ಕೋಸು, ಈ ಥರ ದೊಡ್ಡ ಎಲ್ಲ ಸಂಸ್ಥೆಗಳನ್ನು ಬೆಳೆಸಿದ್ವಿ ನಾವು.
ಹ್ಮ್.
ಇವತ್ತು ಅವ್ರು ಚೆನ್ನಾಗಿದ್ದಾರೆ, ನಮ್ಮ ಹತ್ರ ವ್ಯವಹಾರ ಮಾಡದೇ ಇರ್ಬೋದು.
ಹಾಗಾದ್ರೆ ಮಿಲ್ಕ್ ಸೊಸೈಟಿಗೂ ಕೂಡ ಕೊಡ್ತಾ ಇದ್ದೀರಿ.
ಅದು ಕೊಡ್ತಾ ಇದ್ವಿ ಮಿಲ್ಕ್ ಸೊಸೈಟಿ, ಅದೇ ಹಾಲು ಉತ್ಪಾದಕರಿಗೂ ಸಾಲ ಕೊಡ್ತೀವಿ ನಾವು.
ಹ್ಮ್.
ಯಾರಿಗೆ ಕೊಡೋದಿಲ್ಲ ಅನ್ನೋಂಥದ್ದೇನಿಲ್ಲ, ಶುಗರ್ ಫ್ಯಾಕ್ಟ್ರಿಗಳಿಗೆ ಕೊಡ್ತೀವಿ.
ಹ್ಮ್.
ದೊಡ್ಡ ದೊಡ್ಡ ಸಾಲಗಳು, ಅವು ಲಾಭದಾಯಕವಾದ ಲೆಂಡಿಂಗ್ ನಮ್ಮದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಶುಗರ್ ಫ್ಯಾಕ್ಟ್ರಿ ಸಾಲ ಕೊಡೋದಿದೆ, ಅದು ಲಾಭದಾಯಕವಾದ ಲೆಂಡಿಂಗ್.
ಹಾಂ.
ಇದು ಜೀರೋ ಪರ್ಸೆಂಟ್.
ಹಾಂ, ರೈತರಿಗೆ ಕೊಡುವಂಥದ್ದು.
ರೈತರು ಕೊಡೋದು ಬಡ್ಡಿ ರಹಿತ.
ಹೌದು.
ಈ ಸರ್ಕಾರದ ಕೊಟ್ಟಾಗ ನಾವು ತಗೊಬೇಕು, ಇನ್ನೂ ಎರಡು ವರ್ಷ ದುಡ್ಡು ಬಂದಿಲ್ಲ ನಮಗೆ.
ಹ್ಮ್. ಅದ್ರ ಮಧ್ಯದಲ್ಲಿ ಸಾಲ ಮನ್ನಾ ಬೇರೆ ಆಗೋಗುತ್ತೆ.
ಆಯಿತು ಆಯಿತು ಎರಡು ಮೂರು ಸರಿ ಇವೆಲ್ಲವನ್ನೂ ಇಟ್ಕೊಂಡು ಕೂಡ ಬ್ಯಾಂಕ್ ನಡೆಸ್ಬೇಕು ನಾವು.
ಹೌದು.
ಅದೆಲ್ಲ ಒಂದು ಒಂದು ಸರ್ಕಾರ ಕೊಟ್ಟ ಕಾರ್ಯಕ್ರಮಗಳನ್ನು ನಾವು ಜಾರಿ ಕೊಡಬೇಕು. ನಿಮ್ಗೆ ಹೇಳಿದೆ ನಾನು, ವಾಜಪೇಯಿ ಅಂತ ಒಬ್ಬ ಮುತ್ಸದ್ದಿ ಪ್ರಧಾನಮಂತ್ರಿಗಳು, ಯಶವಂತ್ ಸಿನ್ಹಾ ಅಂತ ಒಬ್ಬ ಅತ್ಯಂತ ವಿಶೇಷ ಆರ್ಥಿಕ ತಜ್ಞ ಹಣಕಾಸು ಮಂತ್ರಿಯಾಗಿ ಮೊದಲನೇ ಕಿಸಾನ್ ಕ್ರೆಡಿಟ್ ಸಾಲ ಒಳ್ಳೆ ಕಾರ್ಯಕ್ರಮ ಜಾರಿ ಕೊಟ್ಟು ಯಾರು ಮುಂದೆ ಬರಲಿಲ್ಲ.
ಹೌದು. ಹೌದು. ಹಾಂ ಹಾಂ.
ನಾನು ತೊಂಬತ್ತೆಂಟು ಆಗಸ್ಟ್ ಹದಿನೈದು ನಾವು ಕೊಟ್ಟ ಮೇಲೆ ಸೆಪ್ಟೆಂಬರ್ ಒಂದನೇ ತಾರೀಕು ಚಂದ್ರಬಾಬು ನಾಯ್ಡು ಅವರು ಹೈದರಾಬಾದಲ್ಲಿ ಅದನ್ನು ಆಮೇಲೆ ಪ್ರಾರಂಭ ಮಾಡ್ತಾರೆ. ಅದರಿಂದ ಜ ಸರ್ಕಾರ ಮಾಡೋದು ಜನಪರವಾಗಿ ಮಾಡೋ ಕಾರ್ಯಕ್ರಮಗಳು.
ಹೌದು ಹೌದು.
ನಾವು ಕರ್ನಾಟಕ ಸರ್ಕಾರ ಇವತ್ತು ಬಡ್ಡಿ ರಹಿತ ಸಾಲ ಕೊಡಿ ಅಂತೇಳಿ ಮಾಡ್ತಾಯಿದೆ. ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಈಗ ಎರಡನೇ ಸರಿ ಆದಮೇಲೆ ಮೂರು ಲಕ್ಷದವರೆಗೂ ಕೊಡ್ತೀವಿ ರೈತರಿಗೆ ಬೆಳೆ ಸಾಲ.
ಹೌದು.
ಐದು ಲಕ್ಷಕ್ಕೆ ಏರಿಸಿದ್ರು ನಾವು.
ಹ್ಮ್.
ಸರ್ಕಾರ ಕೊಟ್ಟು ದುಡ್ಡು ಕೊಡಲ್ಲ, ಸರ್ಕಾರ ನಮಗೆ ಸಾಲ ಕೊಡೋಕೆ ದುಡ್ಡು ಕೊಡೋಕ್ಕಿಲ್ಲ, ಬಡ್ಡಿ ಸಹಾಯಧನ ಕೊಡ್ಬೋದು.
ಹಾಂ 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 ಹಾಂ.
ಕೇಂದ್ರ ಆಗಲಿ ರಾಜ್ಯ ಸರ್ಕಾರ ಆಗಲಿ ಯಾವೂ ಕೂಡ ಬ ಸಾಲ ಕೊಡೋದಕ್ಕೆ ದುಡ್ಡು ಕೊಡಲ್ಲ.
ಹಾಂ.
ನಾವು ನಮ್ಮ ಡಿಪಾಸಿಟನ್ನು ರೈಸ್ ಮಾಡಬೇಕು. ಕಡಿಮೆ ಬಿದ್ದಾಗ ನಬಾರ್ಡು ಅಥವಾ ರಿಸರ್ವ್ ಬ್ಯಾಂಕ್ ಸಾಲ ಪಡಿಬೇಕು.
ಹ್ಮ್.
ಈ ಥರ ಸಿಸ್ಟಮ್ಗಳು ಭಾಳ ಜನಕ್ಕೆ ಇನ್ನೂ ಏನು ನಂಬಿಕೆ ಇದೆ, ಭಾಳ ಜನಕ್ಕೆ ಸ್ವಲ್ಪ ಹಳ್ಳಿ ಜನರಿಗೆ ಇಲ್ಲ ಸರ್ಕಾರ ದುಡ್ಡು ಕೊಡುತ್ತೆ ಏನೋ.
ಹ್ಮ್.
ಭಾಳ ಜನ ರಾಜಕಾರಣಿಗಳಿಗೆ ಆ ಥರದ ದಡ್ಡರಿದ್ದಾರೆ. ನೀವು ರಾಜಕಾರಣಿಗಳು ಎಲ್ಲರೂ ಎಲ್ಲರೂ ಬುದ್ಧಿವಂತರ ತಿಳ್ಕೊಂಬಿಡಿ, ಏ ಸರ್ಕಾರ ದುಡ್ಡು ಕೊಡ್ತಾರೆ ಇವರು.
ಸರ್ಕಾರದಿಂದ ಅನುದಾನ ಬರುತ್ತಲ್ಲ ಅಂತ. ಸರ್ಕಾರದ ಅನುದಾನದಲ್ಲಿ ನಡೆಯುತ್ತೆ ಅನ್ನುವಂಥ ಒಂದು ಕಲ್ಪನೆಯಲ್ಲಿ ಇರ್ತಾರೆ.
ಹಾಂ, ಒಂದು ಇನ್ನೊಂದು ವಿಶೇಷವಾದ್ದು ಅಂದರೆ ನನಗೆ ಭಾಳ ಸಂತೋಷ ಆಗುವಂಥದ್ದು, ನಮ್ಮ ವಿನಯ್ ವಿನಯ್ ಗುರೂಜಿ ಅಂತೇಳಿ ಅವಧೂತ ಗುರೂಜಿ ಅಂತ ಇದ್ದಾರೆ ಗೌರಿಗೆ.
ಹ್ಮ್. ಹೌದು.
ಅವ್ರು ಹೇಳ್ತಾರೆ, ಗೌಡ್ರೆ ನನಗೆ ಬೇರೆ ಏನು ಖುಷಿ ಇಲ್ಲ, ನೀವು ಭಾಳ ಜನಕ್ಕೆ ಉದ್ಯೋಗ ಕೊಟ್ಟಿದ್ದೀರಿ, ನೀವು ಸಾವಿರಾರು ಜನಕ್ಕೆ ಉದ್ಯೋಗ ಕಲ್ಪನೆ ಮಾಡುವಂಥ ಕೆಲಸವನ್ನು ನಾವು ಮಾಡಿದ್ದೀವಿ.
ಹೌದು. ಹೌದು.
ನಾವು ಬೇರೆ ಬೇರೆ ಸೊಸೈಟಿಗಳ ಮೂಲಕ ನಾವು ಅಲ್ಲಿ ಉದ್ಯೋಗ ಸೃಷ್ಟಿ ಮಾಡಿ ಸಾವಿರಾರು ಜನ ಇದ್ರ ಕೆಳಗಡೆ, ಈ ಶೆಲ್ಟರ್ ಕೆಳಗಡೆ ಉದ್ಯೋಗ ಮಾಡ್ಕೊಂಡು ಅವ್ರ ಕುಟುಂಬ ನಿರ್ವಹಣೆ ಕೂಡ ಮಾಡ್ತಾ ಇದ್ದಾರೆ.
ನೀವು ಕೊಟ್ಟ ಸಾಲದಿಂದ ಆ ಸಾಲ ತೆಗೆದುಕೊಂಡಂಥ ಸಂಸ್ಥೆಗಳು ಕೂಡ ಇನ್ನಿಷ್ಟು ಜನರಿಗೆ ಇದು ಒಂಥರ ಚೈನ್ ಲಿಂಕ್ ಥರ.
ಹಾಂ, ಹೌದು, ಹಾಂ ಹೌದು. ಉದಾಹರಣೆಗೆ ನಾವು ಹತ್ತುವರೆ ಹತ್ತುವರೆ ರೂಪಾಯಿಗೆ ಸಾಲ ಕೊಡ್ತೀವಿ, ಅವರು ಹದಿಮೂರು ಹದಿನಾಲ್ಕಕ್ಕೆ ಲೆಂಡ್ ಮಾಡ್ತಾರೆ.
ಹೌದು. ಹ್ಮ್.
ಅಲ್ಲೂ ಕೂಡ ನಾಲ್ಕಾರು ಜನಕ್ಕೆ ಉದ್ಯೋಗ ಸಿಗುತ್ತೆ.
ಹೌದು ಹೌದು.
ಅಲ್ಲಿ ಪಿಗ್ಮಿ ಕಲೆಕ್ಟ್ ಮಾಡ್ತಾರೆ, ಅಲ್ಲಿ ಅಟೆಂಡ್ರು, ಅಲ್ಲಿ ಕ್ಲರ್ಕು, ಅಲ್ಲಿ ಮ್ಯಾನೇಜರು, ಅಲ್ಲಿ ಕ್ಯಾಶಿಯರು.
ಹೌದು.
ಈ ಕೋಆಪರೇಟಿವ್ ಹೇಗಿದೆ ಅಂದರೆ ಸರ್ಕಾರ ಕೊಡದೇ ಇರುವಷ್ಟು ಉದ್ಯೋಗವನ್ನು ನಾವು ಕೊಟ್ಟಿದ್ದೀವಿ.
ಹಾಂ ಹಾಂ ಹಾಂ.
ಸರ್ಕಾರ ಏನು ಕೊಡೋದಕ್ಕಾಗಲ್ಲ ಅಷ್ಟು ಉದ್ಯೋಗವನ್ನು ನಾವು. ಉದಾಹರಣೆ ನಮ್ಮ ತೀರ್ಥಹಳ್ಳಿಯಲ್ಲಿ ಒಂದು ಸಹ್ಯಾದ್ರಿ ಅಡಿಕೆ ಬೆಳೆಗಾರರ ಸಹಕಾರ ಸಂಘ, ಸುಮಾರು ಹತ್ತು ಹನ್ನೆರಡು ಸಾವಿರ ರೈತರು. ಶರಾವತಿ ಕ್ರೆಡಿಟ್ ಕೋಆಪರೇಟಿವ್ ನಾವೇ ಪ್ರ ನಾನು ವಿಜಯದೇವ್ ಅಂತ ನಮ್ಮ ಡೈರೆಕ್ಟ್ರು ಪ್ರಾರಂಭ ಮಾಡಿರೋಂಥದ್ದು. ಅಲ್ಲಿ ಹೆಚ್ಚು ಕಡಿಮೆ ಒಂದು ಮುನ್ನೂರು ಜನಕ್ಕೆ ನಾನ್ನೂರು ಜನಕ್ಕೆ ಉದ್ಯೋಗ ಕೊಟ್ಟಿರ್ಬೋದು ನಾವು. ಒಂದು ಬಸ್ ಕೂಡ ನಡೆಸ್ತಾರೆ ಸಹ್ಯಾದ್ರಿ ವಿಜಯದೇವ್ ಅಧ್ಯಕ್ಷ.
ಹ್ಮ್ ಹ್ಮ್
ಅದಕ್ಕೆ ಬಸ್ ಕೂಡ, ಬಸ್ ಹೆಂಗೆ ನಡೆಸ್ತೀವಿ ನಾವು ಅಂದರೆ ರೈತ ಸದಸ್ಯರಿಗೆ ನಮ್ಮ ಮೆಂಬರ್ ಆದವರಿಗೆ ಆ ಸಂಸ್ಥೆಯಲ್ಲಿ ಅರ್ಧ ರೇಟಿಗೆ ಶಿವಮೊಗ್ಗ ಕರ್ಕೊಂಬರ್ತಾರೆ.
ಹ್ಮ್ ಹ್ಮ್
ಬೇರೆ ಕಡೆ ನೂರಾದರೆ ಇವರು ಐವತ್ತು ರೂಪಾಯಿ, ಹೀಗೆ ಬೇಕಾದಷ್ಟು.
ಹ್ಮ್ ಅಲ್ಲಿಯೂ ಕ ಸಹಕಾರ ತತ್ವ, ಹಾಂ,
ನೀವು ಸಹಕಾರಿ ಕೋಆಪರೇಟಿವ್. ಉದಾಹರಣೆ ನೀವು ಸಿರ್ಸಿ ಉತ್ತರ ಕನ್ನಡ ಇದೆಯಲ್ಲ, ಅದೊಂದು ಮಾಡಲ್.
ಹೌದು
ಉತ್ತರ ಕನ್ನಡ ಅವ್ರು ಎಲ್ಲವನ್ನೂ ಸಹಕಾರಿ ತತ್ವದ ಮೂಲಕನೇ ಮಾಡ್ತಾರೆ.
ಹೌದು ಹೌದು
ಬೇರೆ ಕಡೆ ಅಡಿಕೆ ಮಾರಲ್ಲ, ಎಲ್ಲೂ ಮಾರಲ್ಲ ಅವರು.
ಹೌದು, ಎಲ್ಲ ಟಿ ಎಸ್ ಎಸ್ಗೆ ಹೋಗ್ತಾರೆ.
ತಂದು ಸೊಸೈಟಿ ಟಿ ಎಸ್ ಸಿಗೂ ಇನ್ನೊಂದು ಸೊಸೈಟಿಗೂ ಹಾಕ್ತಾರೆ, ಬೈರುಂಬೆ ಸಣ್ಣ ಸಣ್ಣ ಸೊಸೈಟಿಗಳಿಗೆ ಹಾಕ್ತಾರೆ.
ಹೌದು ಹೌದು
ಅವರೆಲ್ಲ ಸಂಪೂರ್ಣವಾದ ವ್ಯವಹಾರವನ್ನು ಆ ಸೊಸೈಟಿಗಳು ನೋಡ್ಕೊಳ್ತವೆ.
ಹೌದು ಹೌದು
ಇನ್ಸೂರೆನ್ಸ್ ಕಟ್ಟೋದ್ರಿಂದ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟೋ ತನಕ, ಫೋನ್ ಬಿಲ್ ಎಲ್ಲವೂ ಕೂಡ ಸೊಸೈಟಿಗಳು ಕಾಲ ಕಾಲಕ್ಕೆ ಜಮಾ ಮಾಡ್ತಾರೆ.
ಹೌದು
ಅವ್ರದ್ದು ಇಟ್ಟ ಡಿಪಾಸಿಟಿಗೆ ಬಡ್ಡಿ ಕೊಡ್ತಾರೆ.
ಹೌದು.
ಹೀಗೆ ಅದರಿಂದ ಪ್ರತಿಯೊಂದು ಕೂಡ ಯಾರೂ ಮಾಡದೇ ಇರೋ ಕೆಲಸ ಸಹಕಾರಿ ಕ್ಷೇತ್ರದಲ್ಲಿ ಮಾಡ್ಬೋದು.
ರೈತ ಬೆನ್ನೆಲುಬು ಬೆನ್ನೆಲುಬು ಅಂತ ಹೇಳ್ತೀವಿ, ಆದರೆ ಆ ಬೆನ್ನೆಲುಬನ್ನು ಸದೃಢವಾಗಿ ಇಟ್ಟುಕೊಳ್ಳುವುದಕ್ಕೆ ತಮ್ಮಂತಹ ಒಂದು ಸಂಸ್ಥೆಗಳು ಅವರಿಗೆ ಆರ್ಥಿಕ ಸಹಾಯವನ್ನು ನೀಡುವುದರ ಮುಖಾಂತರ ಅವರನ್ನು ಕೂಡ ಸಬಲೀಕರಣ ಮಾಡೋದಕ್ಕೆ ಹೋಗ್ತೀರಿ.
ಹೌದು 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 ಇಲ್ಲ, ಸಬಲೀಕರಣ ಅಲ್ಲ, ಇವತ್ತು ಒಂದು ಸಾವಿರಾರು ಎಕರೆ ಹೊಸದಾಗಿ ಅಡಿಕೆ ತೋಟ ಅಥವಾ ಬೇರೆ ಬೇರೆ ತೋಟಗಳು ಸೃಷ್ಟಿಯಾಗೋದಕ್ಕೆ ಈ ಸಹಕಾರಿ ವ್ಯವಸ್ಥೆ, ಡಿ ಸಿ ಬ್ಯಾಂಕು, ಸೊಸೈಟಿಗಳು ಕಾರಣ ಅನ್ನೋ ರೈತರು ಸದೃಢ ಮಾಡೋದ್ರಲ್ಲಿ ನೀವು ಟ್ರ್ಯಾಕ್ಟರ್ ತಗೊಳ್ಳಿ, ಟಿಲ್ಲರ್ ತಗೊಳ್ಳಿ, ಇಂಪ್ಲಿಮೆಂಟ್ ಎಲ್ಲದಕ್ಕೂ ಸಾಲ ಕೊಡ್ತೀವಿ ನಾವು.
ಹೌದು ಹೌದು ಹೌದು.
ನೀವು ಕೊನೆ ತೆಗೆಯುವಂಥ ಒಂದು ಅದೇನೋ ಒಂದು ಸಲಕರಣೆ ಮಿಷನ್ ಮಿಷನಲ್ಲಿ ಒಂದು ದೋಟಿ, ನಾವು ನಮ್ಮ ಭಾಷೆ ದೋಟಿ ಅದು, ಅದಕ್ಕೂ ಕೂಡ ಸಾಲ ಕೊಡ್ತೀವಿ ನಾವು.
ಮಿಷಿನ್. ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ
ಆ ಥರದಲ್ಲಿ ಇಂಥ ಸ ಫಾರಮ್ ಹೌಸ್ ಇರ್ಬೋದು, ಮನೆ ಎಲ್ಲದಕ್ಕೂ ಸಾಲ ಕೊಡುವಂಥ ವ್ಯವಸ್ಥೆ ಮಾಡಿದ್ದೆವು.
ಹ್ಞೂ ಹ್ಞೂ ಹ್ಞೂ.
ರೈತರಿಗೆ ಅಡಿಕೆ ಸುಲಿಯೋ ಮಿಷನಿಗೆ ಸಾಲ ಕೊಡ್ತೀವಿ, ಪ್ರೊಸೆಸಿಂಗ್ ಯೂನಿಟಿಗೆ ಸಾಲ ಕೊಡ್ತೀವಿ, ಯಾವುದು ಅಂತಿಲ್ಲ. ಅವ್ರು ಏನು ಬ ಆ
ಅವರಿಗೆ ಯಾವುದು ಬೇಕೋ ಅವರಿಗೆಲ್ಲ ಕೊಡ್ತೀರಿ, ಒಂಥರ ಅಕ್ಷಯ ಪಾತ್ರೆ.
ಸಾಲ ಕೊಡುವಂಥದ್ದು ನಮಗೆ.
ಹ್ಞೂ
ಅದರಿಂದ ರೈತರು ಬೇರೆ ಕಡೆ ಹೋಗಬಾರ್ದು, ಈ ಫೋಲ್ಡಲ್ಲೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ.
ಕಮರ್ಷಿಯಲ್ ಬ್ಯಾಂಕುಗಳು ಏನಾಗುತ್ತೆ, ನಾವು ಸ್ಥಳೀಯ ಬ್ಯಾಂಕು, ನೀವು ಒಬ್ಬರು ಸದಸ್ಯರು ರೈತರು ಆ ಲೋಕಲ್ನಲ್ಲೇ ಸದಸ್ಯರಾಗಿರ್ತಾರೆ, ಗೌರವಯುತವಾಗಿ ಬಂದು ಅವರು ಸಾಲ ಕೇಳ್ಬೋದು.
ಹೌದು
ಬೇರೆ ಕಡೆ ಹೋಗಿ ಯಾರೋ ನೀವು ಕಮರ್ಷಿಯಲ್ ಬ್ಯಾಂಕಲ್ಲಿ ಗ್ಲಾಸು ಚೇಂಬರ್ಲಿ ಕೂತಿರ್ತಾರೆ ಮ್ಯಾನೇಜರು, ಅವ್ರು ಎಲ್ಲ ತಮಿಳ್ನಾಡಿನವರು, ಉತ್ತರ ಪ್ರದೇಶದವರು, ಬಿಹಾರದವರು, ನಮ್ಮ ಭಾಷೆ ಅವ್ರಿಗೆ ಅರ್ಥ ಆಗಲ್ಲ, ನಮ್ಮ ರೈತರ ಸಂಕಷ್ಟಗಳೇ ಅರ್ಥ ಆಗಲ್ಲ.
ಹೌದು ಹೌದು ಹೌದು. ಎಷ್ಟೋ ಸಾರಿ ರೈತರಿಗೂ ಮಾತಾಡೋದಕ್ಕೆ ಹೋದರೆ ಇವ್ರು ಅವ್ರಿಗೆ ಏನು ಹೇಳ್ತಿದ್ದಾರೆ, ಅವ್ರು ಇವ್ರಿಗೆ ಏನು ಹೇಳ್ತಿದ್ದಾರೆ ಅಂತ ಅರ್ಥ ಆಗದೆ ಇರುವಂಥ ಪರಿಸ್ಥಿತಿ ಕೂಡ ಇದೆ.
ಈ ಲೋಕಲ್ ಹಾಂ ಹ್ಞೂ ಇದೆ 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 ಈಗ ನನಗೆ ನಾನು ನಿಮ್ಗೆ ಹೇಳಿದೆ, ಹುಲಿ ಭತ್ತದಿಂದ ಹಿಡಿದು ಬಡ್ಡಿ ನೀವು ಐದು ರೂಪಾಯಿ, ಆರು ರೂಪಾಯಿ, ಹತ್ತು ರೂಪಾಯಿ ಬಡ್ಡಿ ತಗೊಂಡು ಬದುಕೋ ರೈತರುಗಳು ಇದ್ದಾರೆ.
ಹೌದು.
ಅಂಥ ಸ್ಥಿತಿಯಿಂದ ಇವತ್ತು ನಾವು ಆ ಫೈನಾನ್ಸಿಯಲ್ ಇನ್ಸ್ಟಿಟ್ಯೂಷನ್ಗಳು ಮುಚ್ಚೋಗಿದ್ದಾವೆ, ಖಾಸಗಿ ಭಾಳಷ್ಟು ನೂರಾರು ಮುಚ್ಚೋಗಿದ್ದಾವೆ. ಆ ಥರದ ತಂದಿರೋದ್ರಲ್ಲಿ ಸಹಕಾರಿ ಕ್ಷೇತ್ರದ ಪಾಲು ಬಹಳ ದೊಡ್ಡದು. ಅದರಿಂದ ಸರ್ಕಾರದ ಬಹುಪಾಲು ಕೆಲಸವನ್ನು ಸಹಕಾರಿ ಕ್ಷೇತ್ರ ಮಾಡ್ತದೆ ಅನ್ನುವಂಥದ್ದು.
ಸಾವಿರದ ಒಂಬೈನೂರ ಐವತ್ತ್ಮೂರರಲ್ಲಿ ಪ್ರಪ್ರಥಮವಾಗಿ ಆರಂಭವಾದಂಥ ನಮ್ಮ ಈ ಒಂದು ಎಸ್ ಡಿ ಸಿ ಸಿ ಅಂದರೆ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಸುಮಾರು ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ಸಂಕಷ್ಟದ ಸಾಲದ ಶೂಲೆಯನ್ನು ಹೊತ್ತುಕೊಂಡಿದ್ದಂಥದ್ದನ್ನು ಸಾಲದಿಂದ ಹೊರಕ್ಕೆ ತರುವುದು ಒಂದು ಹಂತ.
ಪ್ರಾರಂಭ. ಹೌದು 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 ಹೌದು. ಅಲ್ಲ, ನಬಾರ್ಡ್ ಕೂಡ ಪುನರ್ಧನ ಕೊಡದೇ ಇರೋ ಸ್ಥಿತಿ ಸ್ಥಿತಿ ನಾನು ಬಂದಾಗ ಸ್ಥಿತಿ ನಬಾರ್ಡ್ ಪುನರ್ಧನ ಕೊಡಂಗಿರಲಿಲ್ಲ.
ಹ್ಞೂ
ಬಿ ಆರ್ ಆ್ಯಕ್ಟ್ ಪ್ರಕಾರ, ಅದಕ್ಕೆ ಬ್ಯಾಂಕಿಂಗ್ ರೆಗ್ಯುಲೇಷನ್ ಆ್ಯಕ್ಟ್ ಪ್ರಕಾರ ಸೆಕ್ಷನ್ ಲೆವೆನ್ ಅಂತೀವಿ ನಾವು.
ಹ್ಮ್ ಹ್ಮ್
ಸೆಕ್ಷನ್ ಲೆವೆನಿಗೆ ಹೋಗ್ಬಿಟ್ಟಿತ್ತು, ಸಾಲ ನಬಾರ್ಡ್ ಕೊಡೋಂಗಿರಲಿಲ್ಲ.
ಹ್ಮ್ ಹ್ಮ್ ಹೌದು ಹೌದು.
ನಷ್ಟ ಆಯ್ತಲ್ಲ ಇಪ್ಪತ್ತೈದು ಕೋಟಿ ನಮ್ಮದು ವ್ಯವಹಾರ, ನಾಲ್ಕು ಕಾಲು ಕೋಟಿ ಅಕ್ಯುಮುಲೇಟೆಡ್ ಲಾಸ್, ಆರು ತಿಂಗಳು ಸಂಬಳ ಕೊಟ್ಟಿಲ್ಲ.
ಹ್ಮ್ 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 ಹ್ಮ್
ನಿಮ್ಗೆ ಆಶ್ಚರ್ಯ, ಸಿರ್ಸಿ ಒಂದು ಅರ್ಬನ್ ಬ್ಯಾಂಕಿಂದ ಐವತ್ತು ಲಕ್ಷ ಡಿಪಾಸಿಟ್ ತಂದು ಡಿಪಾಸಿಟಲ್ಲಿ ನಾವು ನಮ್ಮ ನೌಕರಿ ಸಾಲ ಕೊಟ್ವಿ, ಸಂಬಳ ಕೊಟ್ವಿ ನಾವು.
ಹ್ಮ್ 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 ಹ್ಮ್
ಆ ಸ್ಥಿತಿ ಇದ್ದಿದ್ದನ್ನು ಇವತ್ತು ರಾಜ್ಯ ಸರ್ಕಾರದ ದೊಡ್ಡ ದೊಡ್ಡ ಅಧಿಕಾರಿಗಳು ಪಡೆದೇ ಇರೋ ಸಾಲ ಅಷ್ಟು ಸಂಬಳ ನಾವು ಕೊಡ್ತೀವಿ ನಾವು. ಒಂದು ಉದಾಹರಣೆ ತಗೊಳ್ಳಿ, ನಮ್ಮಲ್ಲಿ ಹೈಯೆಸ್ಟ್ ಸಂಬಳ ಪಡೆಯೋರು ರಾಜ್ಯ ಸರ್ಕಾರದಲ್ಲಿ ಚೀಫ್ ಸೆಕ್ರೆಟರಿ ಆಫ್ ಕರ್ನಾಟಕ, ಕರ್ನಾಟಕದ ಮುಖ್ಯ ಕಾರ್ಯದರ್ಶಿಯವರು, ಹೌದಾ?
ಹ್ಮ್ ಹ್ಮ್ ಹೌದು ಹೌದು.
ನಾನು ಅಪೆಕ್ಸ್ ಬ್ಯಾಂಕ್ ಅಧ್ಯಕ್ಷ ಆದಾಗ ನಮ್ಮ C E O, chief executive officer ಎಷ್ಟು ಗೊತ್ತಾ, ಅವ್ರಿಗಿಂತ ಐವತ್ತು ಸಾವಿರ ರೂಪಾಯಿ ಜಾಸ್ತಿ ಸಂಬಳ.
ಹ್ಮ್ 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 ಹ್ಮ್
ಅವ್ರಿಗೆ ಒಂದು ಲಕ್ಷದ ಅರವತ್ತು ಸಾವಿರ ಸಂಬಳ ಬಂದರೆ ನಮ್ಮ ಚೀಫ್ ಸೆಕ್ರೆಟರಿಗೆ ಗೌರ್ಮೆಂಟ್ ಆಫ್, ಅವಾಗ ನಮ್ಗೆ ಎರಡು ಲಕ್ಷ ನಾವು ಕೊಡ್ತಿದ್ವು ನಾವು ನಮ್ಮ ಸಿ ಇ ಒಗೆ.
ಆ ಸಮಯದಲ್ಲಿ. ಹ್ಮ್ ಹ್ಮ್ ಅಂದ್ರೆ ಒಂದು ರೀತಿಯಲ್ಲಿ ಕಾರ್ಪೊರೇಟ್ ಕಲ್ಚರ್ನ ಸ್ಯಾಲ್ರಿಗಳನ್ನು ಆ ಸಮಯದಲ್ಲೇ ತಾವು ಇಂಟ್ರೊಡ್ಯೂಸ್ ಮಾಡಿಬಿಟ್ರಿ.
ನೋಡಿ, ನನಗೆ ಅದೊಂದು ಅದೃಷ್ಟ ನೀವು ಹೇಳಿ. ನನಗೆ ತೊಂಬತ್ತೇಳು ತೊಂಬತ್ತೆಂಟರಲ್ಲಿ ಕಾರ್ಪೊರೇಟ್ ಗವರ್ನೆನ್ಸ್ ಇನ್ ಕೋಆಪರೇಟಿವ್ಸ್ ಅಂತ ಒಂದು ವಿಶೇಷವಾದ ತರಬೇತಿ ನಡೀತು ರಾಮೋಜಿರಾವ್ ಫಿಲಿಂ ಸಿಟಿ ಹೈದರಾಬಾದಲ್ಲಿ ಒಂದು ವಾರ.
ಹ್ಮ್ ಹೌದು.
ಆ ತರಬೇತಿ ನಮಗೆ ಭಾಳ ಅನುಕೂಲ ಆಯಿತು. ಆಗ ನಿಮ್ಗೆ ಹೇಳೋದು ಇಪ್ಪತ್ತೈದು ವರ್ಷದ ಹಿಂದೆ ಕಾರ್ಪೊರೇಟ್ ಗವರ್ನೆನ್ಸ್ ಇನ್ ಕೋಆಪರೇಟಿವ್ಸ್ ಅಂತ ಇನ್ನು ಕಾರ್ಪೊರೇಟ್ ಇಷ್ಟು ವ್ಯಾಪಕವಾಗಿ ಬೆಳೆದಿರಲಿಲ್ಲ,
ಹ್ಮ್ ಆಗ ಈಗಿನ ಥರ ಸ್ಟಾರ್ಟಪ್ಗಳು ಇರಲಿಲ್ಲ, ಕಾರ್ಪೊರೇಟ್ ಕಂಪನಿಗಳು, ಎಮ್ ಎನ್ ಸಿಗಳು ಕಾಲ ಇರಲಿಲ್ಲ.
ಏನಿಲ್ಲ. ಹಾಂ, ಇಲ್ಲ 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 ಇಲ್ಲ.
ಹ್ಮ್
ಅದನ್ನು ಅದೊಂದು ಭಾರಿ ಹೆಲ್ಪ್ ಆಯ್ತು ನನಗೆ. ಆಮೇಲೆ ಏನು ವಿದೇಶ ಇಷ್ಟು ವ್ಯಾಪಕವಾಗಿ ಎಂಬತ್ತ್ಮೂರು ದೇಶ ಸುತ್ತಿದ್ದು ತಿರುಗಿದ, ಅಲ್ಲಿ ಬ್ಯಾಂಕಿಂಗು ಅಲ್ಲಿ ಕ್ಷೇತ್ರಗಳು ಏನಾಗಿದ್ದಾವೆ ಆ ಅವೆಲ್ಲವನ್ನು ತಂದು ಇಲ್ಲಿ ನಾವು ಜೋಡಿಸುವಂಥ ಕೆಲಸವನ್ನು ನಾವು ಮಾಡೋದು.
ಹೌದು. ಅಲ್ ಅಲ್ಲಾದಂತಹ ಬದಲಾವಣೆಗಳು, ಆ ಬದಲಾವಣೆಯಿಂದ ರೈತರು ಪಡೆದುಕೊಂಡಂತಹ ಅನುಕೂಲತೆಗಳು ಎಲ್ಲವನ್ನ ಸಮ್ಮಿಳಿಸಿ ತಾವು ತಮ್ಮ ಒಂದು ಈ ಸಹಕಾರ ಬ್ಯಾಂಕ್ನಲ್ಲಿ ಅದನ್ನು ಇಂಪ್ಲಿಮೆಂಟ್ ಮಾಡಿದ್ರಿ.
ಹೌದು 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 ಹೌದು, ನೂರಕ್ಕೆ ನೂರು ನೂರಕ್ಕೆ ನೂರು ಮಾಡಿದ್ಮೇಲೆ ಸುಲಭವಾಗಿ ಸಾಲ ಸಿಕ್ಕಬೇಕು.
ಹ್ಮ್
ಸುಮ್ಮನೆ ಅನಾವಶ್ಯಕವಾದ ಕಿರಿಕಿರಿ ಮಾಡೋದು, ನೂರು ದಾಖಲೆಗಳನ್ನ ಕೇಳೋದು.
ಹ್ಮ್
ನಾವು ನಾವು ರೈತರಿಗೆ ಸಾಲ ಕೊಡುವಾಗ ಅಥವಾ ಒಬ್ಬ ಗ್ರಾಹಕನಿಗೆ ಸಾಲ ಕೊಡುವಾಗ, ಯಾರಿಗೆ ಅವಶ್ಯಕತೆ ಇದೆ ಅವನಿಗೆ ಸಾಲ ಕೊಡುವಾಗ ಅವನಿಗೆ ಏನು ಕ ಭಾಳ ಆಸ್ತಿ ಇದೆ ಅಂತ ತಿಳ್ಕೊಂಬೇಡಿ ನೀವು. ನಿಮ್ಗೆ ಒಂದು ಹೇಳ್ತೀನಿ ನನ್ನ ಅನುಭವ, ಜಾಸ್ತಿ ಜಮೀನು ಏನಿದೆ ಅವನು ಅವನು ಖಂಡಿತ ಸಾಲ ಕಟ್ಟಲ್ಲ ಸರಿಯಾಗಿ. ಯಾರು ಕಡಿಮೆ ಜಮೀನಿದೆ ಕರೆಕ್ಟಾಗಿ ಸಾಲ ಕಟ್ತಾರೆ, ಬಡವನೇ ಸಾಲ ಕಟ್ಟೋದು.
ಯಾಕಂದ್ರೆ ಅವನಿಗೆ ಮುಂದಿನ ಮತ್ತು ಸಾಲಕ್ಕೆ ಅವಶ್ಯಕತೆ ಇರುತ್ತೆ, ಇದನ್ನ ತೀರಿಸಿದ್ರೆ ಮಾತ್ರ ನಾವು ಕೊಡ್ತೀರಿ.
ನೀವು ಹಾಂ ಮಂಡ್ಯದಲ್ಲಿ ಒಂದು ಉದಾಹರಣೆ ಇದೆ, ನಾಗಮಂಗಲ ಅಂತಿದೆ.
ಹೌದು.
ನಾಗಮಂಗಲ ತಾಲೂಕು ಈಗ ಸ್ವಲ್ಪ ನೀರಾವರಿ ನೀರಾವರಿ ಇಲ್ಲದೇ ಇರೋ ತಾಲೂಕು ಅದು, ಏನೂ ನೀರಾವರಿ ಇಲ್ಲ.
ಹಾಂ
ಉದಾಹರಣೆ ಕೋಲಾರ ಇದ್ದಂಗೆ. ಮಂಡ್ಯ ಉಳಿದಂತೆ ಎಲ್ಲವೂ ನೀರಾವರಿ ಫುಲ್ಲಿ. ಆದರೆ ಅದು ರಿಕವರಿ ಎಲ್ಲಿ ಚೆನ್ನಾಗಿದೆ ಅಂದರೆ ನಾಗಮಂಗಲ.
ನಾಗಮಂಗಲ ಬಿಟ್ಟು. ಹಾಂ, ಯಾಕಂದ್ರೆ ಅವರಿಗೆ ಅವಶ್ಯಕತೆ.
ಹಾಂ, ಅಲ್ಲ ರೈತನಿಗೆ ಅವನಿಗೆ ಕೊಡಬೇಕು ಅಂತ ಮನಸ್ಸು ಕಷ್ಟಪಟ್ಟು ದುಡಿತಾನೆ.
ಹೌದು
ಈ ಭದ್ರಾವತಿ ತಾಲೂಕು ನಿಮಗೆ ತೊಂಬತ್ತು ತೊಂಬತ್ತೊಂಬತ್ತು ಪರ್ಸೆಂಟ್ ನೀರಾವರಿ, ಬೇರೆ ಕಡೆ ಅಷ್ಟು ನೀರಾವರಿ ಇಲ್ಲ.
ಹೌದು
ಅದು ರಿಕವರಿ ಭದ್ರಾವತಿಗಿಂತ ಬೇರೆ ಕಡೆ ಚೆನ್ನಾಗಿದೆ. ಅದು ನನ್ನ ಅನುಭವ. ಸಣ್ಣ ರೈತ, ಮಧ್ಯಮ ರೈತ ಇವರುಗಳು ಚೆನ್ನಾಗಿ ಸಾಲ ಪಡೆದ ಇನ್ನೂ ಚೆನ್ನಾಗಿ ನಿಮ್ಗೆ ಹೇಳ್ಬೇಕಾ, ನಾವು ಇವ್ರದ್ದೆಲ್ಲ ಜಮೀನನ್ನು ಪ್ಲೆಡ್ಜ್ ಮಾಡ್ಕೊಂಡು ಮಾರ್ಟ್ಗೇಜ್ ಮಾಡಿ ಸಾಲ ಕೊಡ್ತೀವಿ.
ಹೌದು ಹ್ಮ್ ಹೌದು.
ಅಟ್ಲೀಸ್ಟ್ ಡಿಕ್ಲರೇಷನ್ ಮಿನಿಮಮ್ ಅವ್ರಿಗೆ ನಾವು ದುಡ್ಡು ಕರ್ ನಮ್ಮ ಸ್ವಸಹಾಯ ಗುಂಪುಗಳಿದೆ. ನಾನು ಮೊದಲು ಪ್ರಾರಂಭ ಮಾಡಿದೆ ಕೊಡಚಾದ್ರಿ ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಅಂತ ನಮ್ಮ ಬ್ಯಾಂಕ್ ಕಡೆಗಡೆ. ಎಷ್ಟು ಹನ್ನೆರಡು ಸಾವಿರ ಗುಂಪುಗಳು, ಒಂದು ಲಕ್ಷದ ಅರವತ್ತು ಸಾವಿರ ಮಹಿಳೆಯರು ಕೆಲಸ ಮಾಡ್ತಾರೆ.
ಅವ್ರಿಗೆ ನೂರ ಅರವತ್ತು ನೂರ ಎಂಬತ್ತು ಕೋಟಿ ಸಾಲ ಕೊಟ್ಟಿದ್ದು, ನೂರಕ್ಕೆ ನೂರು ವಸಲಾತಿ, ವಿತೌಟ್ ಎನಿ ನಿಮಗೆ ಶ್ಯೂರಿಟಿ ಸೆಕ್ಯೂರಿಟಿ.
ಹ್ಮ್ ಹ್ಮ್ ಹ್ಮ್
ಒಂದು ಮಹಿಳೆಯರದ ಟ್ರಾನ್ಸಾಕ್ಷನ್ ಅವರ ಗೌರವಯುತವಾದ ವ್ಯವಹಾರನೇ ನಮಗಿದು. ಇವತ್ತಿಗೂ ತೊಂಬತ್ತೊಂಬತ್ತು ಪರ್ಸೆಂಟ್ ರಿಕವರಿ, ಏನೂ ಭದ್ರತೆ ಇಲ್ಲ.
ಮಹಿಳಾ ಸ್ವಸಹಾಯ ಗುಂಪುಗಳಿಗೆ ತಾವು ಹತ್ತು ಸಾವಿರ ಇಪ್ಪತ್ತವರೆಗೆ ಇದ್ದಂಥ ಒಂದು ಪರಿಸ್ಥಿತಿ ಇತ್ತು.
ಹಾಂ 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 ಈಗ ಹತ್ತು ಲಕ್ಷ ಕೊಡ್ತಾ ಇದೀವಿ ಅವರಿಗೆ, ಹತ್ತು ಲಕ್ಷ ಒಂದು ಸ್ವಸಹಾಯ ಗುಂಪಿಗೆ, ಅವ್ರ ವ್ಯವಹಾರದ ಮೇಲೆ, ಅವರ ನಂಬಿಕೆ ಮೇಲೆ ಅಷ್ಟು ಕೊಡ್ತೀವಿ ನಾವು.
ಹ್ಮ್ ಹಾಂ, ಅವರ ಒಂದು ಹಾಂ ಹೌದು. ಹಾಂ, ಅಂದರೆ ಸ್ವಸಹಾಯ ಗುಂಪು ಒಂದು ರೀತಿಯಲ್ಲಿ ಅವರಿಗೆ ಒಂದು ಆರ್ಥಿಕ ಸಬಲೀಕರಣವನ್ನು ಮಾಡಿದ್ರೆ ಅದರ ಮೂಲ.
ಹಾಂ ಹೌದು ಹೌದು ಹೌದು. ಅಲ್ಲ, ಮಹಿಳೆಯರು ಬರ್ತಾನೆ ಇರಲಿಲ್ಲ ಬ್ಯಾಂಕಿಗೆ, ಅದನ್ನು ಶುರು ಮಾಡಿದ್ವಿ ಎರಡು ಸಾವಿರದಿಂದ.
ಹೌದು, ಮಹಿಳೆಯರು ಬ್ಯಾಂಕಿಗೆ ಬರೋದ್ರೊಟ್ಟಿಗೆ ಮಹಿಳೆಯರು ಸಾಲ ತಗೊಂಡು ಅವರು ಉದ್ಯೋಗವನ್ನು ಮಾಡಿದಾಗ ಇಡೀ ಕುಟುಂಬವನ್ನು ಸಲಹುವಂಥ ಒಂದು ಪ್ರವೃತ್ತಿಯು ಕೂಡ ಬೆಳೆಯುತ್ತೆ ಮಂಜುನಾಥ್ ಗೌಡ್ರೆ.
ಹಾಂ ಹ್ಞೂ ಅಲ್ವಾ? ಅಲ್ಲಲ್ಲ, ಅವರಿಗೆ ನಾವು ಫಸ್ಟು ಫಾರ್ಮೇಷನ್ ಮಾಡಿದ್ವಿ, ಸಂಘ ಸ್ಥಾಪನೆ ಮಾಡಿದ್ವಿ, ಹತ್ತು ಜನ ಹದಿನೈದು ಇಪ್ಪತ್ತು ಜನದ್ದು ಟ್ರೈನಿಂಗ್ ಕೊಟ್ವಿ. ಏನು ಮಾಡ್ತೀರಿ ನೀವು? ಕೋಳಿ ಸಾಕ್ತಿರೋ, ಕುರಿ ಸಾಕ್ತಿರೋ, ಗಾರ್ಮೆಂಟ್ ಮಾಡ್ತಿರೋ, ಉಪ್ಪಿನಕಾಯಿ ಹಪ್ಪಳನೋ ಸಂಡಿಗೆನೋ ಮಾಡಿ ಮಾಡಿದರು.
ಹಾಂ, ನೀವು ಹತ್ತು ಜನರ ಒಂದು ಗುಂಪು ಮಾಡ್ಕೊಳ್ಳಿ ಅಷ್ಟೇ.
ಲಿಂಕ್ ಮಾಡಿದ್ವಿ ಬ್ಯಾಂಕಿಗೆ ಸಾಲ ಕೊ ಮೊದಲು ಅವ್ರು ಉಳಿತಾಯ ಲಿಂಕ್ ಮಾಡಿದ್ವಿ ನಾವು. ಆಮೇಲೆ ಅಷ್ಟು ಮಾಡಿದ ಹಾಗೆ ಬಿಡಲಿಲ್ಲ ನಾವು. ಮಾರ್ಕೆ ಅವ್ರು ಮಾಡಿದಂಥ ಸ್ವೆಟರ್ಗಳನ್ನು ಕೂಡ ಕೊಡಚಾದ್ರಿ ಉತ್ಸವ ಮಾಡಿ ಮಾರ್ಕೆಟಿಂಗ್ ಮಾಡಿದ್ವಿ ನಾವು.
ಮಾರ್ಕೆಟಿಂಗು ಕೂಡ ಮಾಡಿಸಿದ್ರಿ. ಹಾಂ,
ಶಿವಮೊಗ್ಗದಲ್ಲಿ ಏಳು ದಿನ ಕೊಡಚಾದ್ರಿ ಉತ್ಸವ ಮಾಡಿ ಈಗ ಬಿಟ್ಟಿದ್ದೀವಿ ನಾವು ಎರಡು ಮೂರು ವರ್ಷ.
ಹ್ಞೂ ಹ್ಞೂ ಯಾಕೆಂದ್ರೆ ರೈತರಿಗೆ ದೊಡ್ಡ ಸಮಸ್ಯೆ ಇರುವಂಥದ್ದೇ ಬೆಳೆಗಿಂತ ಹೆಚ್ಚಾಗಿ ಮಾರ್ಕೆಟಿಂಗಿನ ಸಮಸ್ಯೆ ಇರುತ್ತೆ.
ಮಾರ್ಕೆಟಿಂಗ್ ಕೂಡ ಮಾಡಿಕೊಟ್ವಿ ನಾವು. ಹೌದು
ಮಾರ್ಕೆಟಿಂಗಿನ ಕ್ಷೇತ್ರದಲ್ಲಿ ಒಂದು ಅರ್ಥದಲ್ಲಿ ಕೈಯಾಡಿಸ್ಬಿಟ್ರಿ ತಾವಾಗಿದ್ರೆ.
ಹೌದೌದು. ಇಲ್ಲ, ಸತ ಭಾಳ ಭಾಳ ದೊಡ್ಡ ಹೆಸರುವಾಸಿ ನಮ್ಮ ರಾಜ್ಯದಲ್ಲಿ ನಂಬರ್ ಒನ್ ಕೊಡಚಾದ್ರಿ ಉತ್ಸವ.
ಹ್ಞೂ ಹ್ಞೂ
ಜನವರಿ ಎಂಟರಿಂದ ಜನವರಿ ಹದಿನಾಲ್ಕರವರೆಗೆ ನಾವು ಅದು ಅದು ಫಿಕ್ಸ್ ಆಗಿತ್ತು. ಅದು ಎರಡು ಮೂರು ವರ್ಷ ನಾನು ಬಿಟ್ಟಿದ್ದೆ, ಎರಡು ವರ್ಷ ಇರಲಿಲ್ಲ ಬ್ಯಾಂಕು, ನಿಂತು ಹೋಯ್ತು.
ಹ್ಞೂ ಹ್ಞೂ ಹ್ಞೂ
ಅದಷ್ಟು ಬಿಟ್ಟು ಮತ್ತೆ ಪ್ರಾರಂಭ ಮಾಡಬೇಕು ಅಂದರೆ ಈಗ ಅವ್ರು ಮಾರ್ಕೆಟಿಂಗ್ ಅವ್ರು ನೋಡ್ಕೊಂಡಿದ್ದಾರೆ, ಅವರಿಗೆ ಮಾರ್ಕೆಟಿಂಗ್ ಮಾಡುವಂಥ ವ್ಯವಸ್ಥೆ ಮಾಡಿಕೊಟ್ವಿ ನಾವು.
ಹ್ಞೂ ಹ್ಞೂ ಹ್ಞೂ
ಒಂದು ಅರ್ಥದಲ್ಲಿ ಎಲ್ಲದಕ್ಕೂ ಕೈ ಆಡಿಸಿದ್ವಿ ನಾವು, ಎಲ್ಲ
ಹ್ಞೂ ಅದಂದ್ರೆ ನೀವು ತಾವು ಸಾಲ ಕೊಡೋದ್ರಲ್ಲಿ ಎಲ್ಲರಿಗೂ ಸಾಲ ಕೊಡ್ತೀರಿ, ಆರ್ಥಿಕವಾಗಿ ಸಬಲರಿದ್ದವರಿಗೂ ಕೊಡ್ತೀರಿ, ಅದೇ ರೀತಿಯಲ್ಲಿ ದುರ್ಬಲರಿದ್ದವರಿಗೆ ಜೀರೋ ಪರ್ಸೆಂಟ್ನಲ್ಲಿ ರೈತರಿಗೂ ಕೂಡ ಸಾಲ ಕೊಡ್ತೀರಿ.
ಎಲ್ಲರಿಗೂ ಕೊಟ್ಟಿದ್ವಿ ನಾವು. ಹೌದೌದು. ಅಲ್ಲ, ಮೊದಲು ಸಬಲರು ನಮ್ಮ ಜೊತೆ ಬರ್ತಿರ್ಲಿಲ್ಲ, ಅಲ್ಲ ಕಮರ್ಷಿಯಲ್ ಬ್ಯಾಂಕಲ್ಲಿದ್ದರು.
ಹ್ಞೂ ಹ್ಞೂ
ಬಡ್ಡಿ ರಹಿತ ಸಾಲ ಕೊಟ್ಕೊಳ್ಳೇ ಓಡ್ ಬಂದ್ರು ಇತ್ಲಾಗೆ.
ಇಲ್ಲಿ ಸಿಗುತ್ತಲ್ಲ ಸಬಲೀಕರಣದಲ್ಲಿಯೂ ಕೂಡ ತಾವು ಒಂದಿಷ್ಟು ಆರ್ಥಿಕ ಸಹಾಯ ತಮಗೆ ಸಿಗುತ್ತೆ ಅಂತಂದ್ರೆ ಯಾರಿಗೆ ಬೇಡ ಅಂತ ಹೇಳಿ ಮಂಜುನಾಥ್ ಗೌಡ್ರೆ.
ಹಾಂ ಹೌದು ಹೌದು, ಬರ್ತಾರೆ ಬರ್ತಾರೆ. ಅಲ್ಲ, ನಾವು ಅದನ್ನು ನೀವು ಡಿಫ್ರೆನ್ಷಿಯೇಟ್ ಮಾಡೋಕ್ಕೆ ಬರೋದಿಲ್ಲ.
ಹೌದು, ನಿಮ್ಮಲ್ಲಿ ಆಲ್ are equal.
ಹಾಂ, ನಮಗೆ ನಾವು ಒಂದು ಕಾನೂನು ಮಾಡಿದಾಗ ಅದು ಜನರಲ್ ಜನರಲ್ ಕಾನೂನು ಆಗುತ್ತೆ, ಎಲ್ಲರಿಗೂ, ಸಣ್ಣವರಿಗೂ ಅಷ್ಟೇ, ದೊಡ್ಡವ್ರ ಮಧ್ಯೆ.
ಹೌದು, ಇವಿಷ್ಟೆಲ್ಲವನ್ನು ಮಾಡಿದ ನಂತರದಲ್ಲಿ ತಾವು ಈಗ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ಅಧ್ಯಕ್ಷದ ಹುದ್ದೆಯಲ್ಲಿ ನಿರಂತರವಾಗಿ ಮುಂದುವರಿತಾ ಇರುವಂಥ ಸಮಯದಲ್ಲಿ ಮುಂದಿನ ಪ್ಲ್ಯಾನ್ಗಳನ್ನು ಒಂದಿಷ್ಟು ಹಾಕ್ಕೊಂಡಿರ್ಬೇಕಲ್ವಾ?
ಇಲ್ಲ ಇಲ್ಲ, ಅದೇ ನಮ್ಮ ನನಗೂ ಸಾಕು ಅನಿಸಿದೆ ಕೆಲಸ ಮಾಡೋಕ್ಕೆ.
ಯಾಕೆ ಮಂಜುನಾಥ್ ಗೌಡ್ರೆ ಇಷ್ಟೆಲ್ಲ ಬ್ಯಾಂಕನ್ನು ಇಷ್ಟು ಈ ಮಟ್ಟಕ್ಕೆ ತಗೊಬಂದ ನಂತರದಲ್ಲಿ ಸಾಕು ಅಂತ ಯಾಕೆ ಅನ್ನಿಸ್ತು?
ಇಲ್ಲ ಇಲ್ಲ, ಯಾಕೆ ಅನ್ನಿಸ್ತದೆ ಅಂದರೆ ಮನುಷ್ಯನಿಗೆ ಎಲ್ಲೋ ಒಂದು ಕಡೆ ತೃಪ್ತಿ ಇರಬೇಕು.
ಹ್ಮ್
ನನಗೆ ಐವತ್ತು ಬ್ರಾಂಚ್ ಆಗಿಬಿಟ್ರೆ ನಾವು ಇಡೀ ತಾಲೂಕಿನ ನಮ್ಮ ಲಾಸ್ಟು ಹೊಳೆ ಶರಾವತಿ ಮುಳುಗಡೆ ಏರಿಯಾ ಬ್ಯಾಕ್ವರ್ಡ್ ತುಂಬ್ರಿ ಅಂತ ಅಲ್ಲಿ ಎರಡು ಬ್ರಾಂಚ್ ಮಾಡೋದಕ್ಕೆ ಮಾ ಅದು ಆಗಿಬಿಟ್ರೆ ಹೆಚ್ಚು ಕಡಿಮೆ ನಮ್ಮ ಎಲ್ಲ ಜಿಲ್ಲೆಯ ಎಲ್ಲ ಮೂಲ ನೂಕ್ ಅಂಡ್ ಕಾರ್ನರ್ ಅಂತ ಏನು ಹೇಳ್ತೀವಿ ನಾವು, ಮೂಲೆ ಮೂಲೆಯಲ್ಲೂ ನಮ್ಮ ಬ್ಯಾಂಕು ತೆಗೆಯೋದು ಮತ್ತು ಎಲ್ಲರಿಗೂ ಮುಟ್ಟಿಸುವಂಥದ್ದು ಕೆಲಸ ನಮ್ಮದು ಮುಗೀತದೆ.
ಹ್ಮ್ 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 ಅಂದರೆ ಒಂದು ಅರ್ಥದಲ್ಲಿ ತಾವು ಅಧ್ಯಕ್ಷರಾಗಿ ಬೆಳ್ಳಿ ಹಬ್ಬ ಮುಗಿಸಿದ್ರಿ.
ಹೌದೌದು,
ಸ ಈಗ ತಮ್ಮ ಒಂದು ಬ್ಯಾಂಕು ಕೂಡ ಅಮೃತ ಮಹೋತ್ಸವದ ಹೊತ್ತಿಲಲ್ಲಿದೆ.
ಹೌದು ಸರಿ.
ಈಗೂ ಐವತ್ತು ಅಂತಂದ್ರೆ ಒಂದು ರೀತಿಯಲ್ಲಿ
ಐವತ್ತು ಸಾಕು. ಯಾಕೆಂದರೆ ನಮ್ಮ ಮುನ್ನೂರಕ್ಕಿಂತ ಹೆಚ್ಚು ಬ್ರಾಂಚ್ಗಳು ವಾಣಿಜ್ಯ ಬ್ಯಾಂಕ್ಗಳು ನಮ್ಮಲ್ಲಿದ್ದಾವೆ.
ಹ್ಮ್ ಹ್ಮ್ ಹ್ಮ್
ಆದರೆ ಅವರು ನಿಮ್ಗೆ ಹೇಳಿದೆ ನಾನು, ಒಂದೂವರೆ ಲಕ್ಷ ರೈತರ ನಮ್ಮಲ್ಲಿ ಇರುವಂಥವರಿಗೆ ಹೆಚ್ಚು ಕಡಿಮೆ ಮುಕ್ಕಾಲು ನೈ ನೈಂಟಿ ಪರ್ಸೆಂಟ್ ನಾವು ಸಾಲ ಕೊಟ್ಟಿದ್ದೀವಿ ನಾವು.
ಹ್ಮ್ ಹ್ಮ್
ಅವರಿಗೆ ವಾಲ್ಯೂಮ್ ಕೊಡದೇ ಇರ್ಬೋದು ನಾವು, ಬಟ್ ಮೆಂಬರ್ಸನ್ನೆಲ್ಲ ನಾವು ತಲುಪಿದ್ದೀವಿ ನಾವು.
ನೀವು ಆರಂಭದಿಂದ ಸಾಲ ಕೊಡ್ತೀವಿ ಸಾಲ ಕೊಡ್ತೀವಿ ಅಂತಂದ್ರೆ ಒಬ್ಬ ಸಣ್ಣ ರೈತ ನಿಮ್ಮ ಒಂದು ಬ್ಯಾಂಕಿಗೆ ಬಂದು ನನಗೆ ಸಾಲ ಬೇಕು ಅಂತಂದ್ರೆ ಅವನು ಏನು ಮಾಡಬೇಕು?
ಹ್ಞೂ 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 ಅಲ್ಲಿ ಏನಿಲ್ಲ, ಅವನು ವ್ಯವಹಾರ ನಮ್ಮಲ್ಲಿ ಸದಸ್ಯ ಆಗಬೇಕು.
ಹಾಂ, ಮೊದಲನೇದಾಗಿ ಮೆಂಬರ್ಶಿಪ್ ತಗೋಬೇಕು.
ನಮ್ಮಲ್ಲಿ ನಮ್ಮ ಮೆಂಬರ್ ಸೊಸೈಟಿಗಳು ಏನಿದೆ ಪ್ರೈಮರಿ ಅಗ್ರಿ, ಅವರು ಅಲ್ಲಿ ನೂರು ರೂಪಾಯಿ ಐನೂರು ರೂಪಾಯಿ ಮೆಂಬರ್ಶಿಪ್ ಇರ್ತದೆ.
ಹ್ಮ್
ಮೆಂಬರ್ಶಿಪ್ ತಗೊಂಡು ಅಲ್ಲಿ ಅವನು ಅರ್ಜಿ ಕೊಟ್ಬಿಟ್ರೆ ಮುಗೀತು ನಾವು.
ಹ್ಮ್
ನಾನು ನಿಮ್ಗೆ ಹೇಳ್ತೇನೆ, ಇಪ್ಪತ್ನಾಲ್ಕು ಅವರು ಅರ್ಜಿ ಕಳಿಸಿದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಸಾಲ ಮಂಜೂರಾಗತ್ತೆ ನಮ್ಮಲ್ಲಿ.
ಸಾಲ ಮಂಜೂರಾಗುತ್ತೆ. ಅದಕ್ಕೆ ಲ್ಯಾಂಡನ್ನು ಪ್ಲೆಜ್ ಮಾಡ್ಕೋತೀರಿ.
ಹೌದು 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 ಹೌದು.
ಹಾಂ, ಅಂದರೆ ಶ್ಯೂರಿಟಿ ಅಂತಂದರೆ ಬೇರೆ ಶ್ಯೂರಿಟಿ ಕೇಳ್ತೀರಾ ಅಲ್ಲ ಬರೀ ಓನ್ಲಿ ಲ್ಯಾಂಡ್ ಶ್ಯೂರಿಟಿನ?
ಲ್ಯಾಂಡ್ ಲ್ಯಾಂಡ್ ಅಷ್ಟೇ, ಬೇರೆ ಏನೂ ಕೇಳಲ್ಲ ನಾವು.
ಯಾಕೆಂತ ನಮ್ಮಲ್ಲಿ ಇಪ್ಪತ್ತೈದು ಕಡೆಯಿಂದ ನೀವು ಎರಡು ದೊಡ್ಡ ಪ್ರಮುಖ ವ್ಯಕ್ತಿಗಳದ್ದನ್ನು ಪ್ಲೆಜ್ ಅದನ್ನೆಲ್ಲ ಕೇಳುವಂಥದ್ದು ಬ್ಯಾಂಕಿಂಗ್ ವ್ಯವಹಾರದ.
ಅಲ್ಲ, ಅದು ದೊಡ್ಡ ದೊಡ್ಡಕ್ಕೆ ದೊಡ್ಡ ದೊಡ್ಡ ಸಾಲಗಳಿಗೆ.
ಹ್ಞೂ
ಈ ಸಣ್ಣ ರೈತರಿಗೆಲ್ಲ ಏನೂ ಕೇಳೋದಿಲ್ಲ, ಯಾರ್ದೂ ಜಾಮೀನ್ದಾರಿಲ್ಲ.
ಹ್ಞೂ
ಅವ್ರ ಜಮೀನನ್ನು ನಾವು ಒಂದು
ಪ್ಲೆಜ್ ಮಾಡಿದ್ರೆ ಮುಗೀತು.
ಪ್ಲೆಡ್ಜು ಮಾಡಲ್ಲ ನಾವು, ಒಂದು ಸ ಡಿಕ್ಲರೇಷನ್ ಅಂತ ಅದರಲ್ಲಿ ಎಂಟ್ರ್ ಆಗುತ್ತೆ.
ಹ್ಞೂ ಹ್ಞೂ
ಪಾಣಿ ಒಂದು ನೂರು ರೂಪಾಯಿ ಐವತ್ತು ರೂಪಾಯಿ ನೂರೈವತ್ತು ರೂಪಾಯಿ ನಮ್ಮ ತಾಲೂಕು ಆಫೀಸಿಗೆ ಕಟ್ಟಿಬಿಟ್ರೆ ಅದು ಆಧಾರ ಆಗಿದೆ ಡಿ ಸಿ ಸಿ ಬ್ಯಾಂಕಿಗೆ ಅಥವಾ ಇಂಥ ಸೊಸೈಟಿಗೆ ಅಂತ ಬರುತ್ತೆ.
ಹ್ಞೂ ಅದರಲ್ಲೂ ನೀವು ಇವರೆಗೇನು ಜಪ್ತಿ ಆಗಿದ್ದಂಥ ಉದಾಹರಣೆ ಭಾಳ ಕಡಿಮೆ ಇರ್ಬೋದು.
ಒಂದು ನಾನು ಈ ಮೂವತ್ತು ವರ್ಷದ ಇಪ್ಪತ್ತೈದು ವರ್ಷ ಇತಿಹಾಸದಲ್ಲಿ ಒಂದು ಜಮೀನ ಹರಾಜು ಹಾಕಿಲ್ಲ, ಬೇರೆ ಕಡೆ ಆಗಿದ್ದಾವೆ.
ಹ್ಞೂ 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 ಹೌದು.
ಒಬ್ಬ ರೈತರಿಗೆ ನಾವು ಆ ಥರದ ದುಃಖ ಕೊಟ್ಟಿಲ್ಲ ನಾವು.
ಅಂದರೆ ರೈತರು ಸಮೃದ್ಧವಾಗಿ ಆರಾಮಾಗಿ ಸಾಲ ತಗೊಂಡು ಕೂಡ ಏನೂ ಕಿರಿಕಿರಿ ಇಲ್ಲದೇನೆ ಜೀವನವನ್ನು ನಡೆಸಬಹುದು.
ಹೌದು, ಇಲ್ಲ ಇಲ್ಲ, ಅವ್ರಿಗೆ ತೊಂದರೆ ಇಲ್ಲ. ಅವ್ರು ಆಮೇಲೆ ಒಂದು ವರ್ಷ ತೊಂದರೆ ಆದರೆ ಇನ್ನೊಂದು ವರ್ಷ ಕಟ್ಟಿದ್ದಾರೆ.
ಹಾಂ,
ಕಟ್ಟಿ ರೈತರು ಕೆಲವು ಒಂದು ವರ್ಷ ಎರಡು ವರ್ಷ ಕಟ್ಟಕ್ಕೆ ಆಗದೇ ಇರ್ಬೋದು.
ಅಂದರೆ ತಮಗೆ ಅನುಕೂಲ ಮಾಡಿದ್ದಕ್ಕೆ ತಾವು ಕೂಡ ಕೃತಜ್ಞತಾಪೂರ್ವಕವಾಗಿ ಸಾಲ ಹಿಂಪಾವತಿಯನ್ನು ಮಾಡಿದ್ದಾರೆ.
ಹ್ಞೂ ಹೌದು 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 ಹೌದು, ನೂರಕ್ಕೆ ನೂರು ಅಂದರೆ
ಆ ರೀತಿಯಲ್ಲಿ ರೈತರು ಈ ರೀತಿಯ ಒಂದು ಸಮೃದ್ಧಿ, ಒಂದು ಅತ್ಯುತ್ತಮವಾದಂಥ ಜೀವನವನ್ನು ನಮ್ಮ ಶಿವಮೊಗ್ಗ ಜಿಲ್ಲೆಯಾದ್ಯಂತ ಮಾಡಿಕೊಟ್ಟಿದ್ರಿ.
ಹೌದು ಹೌದು ಹೌದು
ಅದಕ್ಕೆಲ್ಲಕ್ಕಿಂತ ಹೆಚ್ಚಾಗಿ ಸುಮಾರು ನೀವೇ ಹೇಳಿದಾಗೆ ನಾಲ್ಕೂವರೆ ಲಕ್ಷ ಜನರು ತಮ್ಮ ಒಂದು ಸದಸ್ಯರಾಗಿರೋದ್ರಿಂದ ನಾಲ್ಕೂವರೆ ಲಕ್ಷ ಜನ ರೈತರಿಗೆ ತಾವು ಆಧಾರವೂ ಕೂಡ ಡಿ ಸಿ ಸಿ ಬ್ಯಾಂಕ್ ಆಗಿದೆ.
ಹೌದು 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 ಹ್ಞೂ ಹೌದು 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 ಹೌದು
ನಾಲ್ಕೂವರೆ ಲಕ್ಷ ಮೆಂಬರು ಅಂತಂದರೆ minimum one is to four, ಸುಮಾರು ಒಂದು ಇಪ್ಪತ್ತು ಲಕ್ಷ ಜನರು ಬರೀ ಶಿವಮೊಗ್ಗ ಜಿಲ್ಲಾ ವ್ಯಾಪ್ತಿಯಲ್ಲಷ್ಟೇ ತಮ್ಮ ಒಂದು ಬ್ಯಾಂಕಿನ ಸಹಾಯದಲ್ಲಿ ಇದ್ದಾರೆ ಅಂತ ಹೇಳಬಹುದು.
ಹೌದು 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 ಹೌದು.
ಇದೇ ರೀತಿಯಲ್ಲಿ ಕಾರ್ಯ ಮುಂದುವರಿಲಿ. ತಾವೇನೋ ಹೇಳ್ತಾ ಇದ್ದೀರಿ ಸಾಕು ಅಂತ, ಆದರೆ ಭಾಳಷ್ಟು ಜನರಿಗೆ ತಮ್ಮ ಒಂದು ಕೆಲಸದ ವೈಖರಿಯನ್ನು ನೋಡಿದಾಗ ಬೇಕು ಅಂತ ಅನಿಸುತ್ತೆ.
ಏನಾಗುತ್ತೆ ಅಂದರೆ, ನಂದು ಒಂದು ಪದ್ಧತಿ, ಯಾರು ಎಲ್ಲೇ ಇರಿ, ಯಾವ ಸೊಸೈಟಿ ನಡೆಸ್ರಿ, ಸಣ್ಣದಿರಲಿ ದೊಡ್ಡದಿರಲಿ, ಅದು ಕಮಿಟ್ಮೆಂಟ್ ಬೇಕು. ಅದನ್ನು ಬೆಳೆಸ್ತೀನಿ ಅನ್ನೋಂಥ ಮನೋಭಾವನೆ ಬರಬೇಕು. ನೀವು ನಾವೇನು ಬೈಲ ಮಾಡ್ಕೊಂಡಿರ್ತೀವಿ, ಬೈಲಾದ ಪ್ರಕಾರ ನಡ್ಕೊಳ್ತೀವಿ ಅನ್ನೋದು ಬೇಕು ಅವರಿಗೆ.
ಹ್ಞೂ ಹ್ಞೂ ಹ್ಞೂ
ಬೈಲಾದಲ್ಲಿ ಒಂದಷ್ಟು ಕಾರ್ಯಕ್ರಮ ಹಾಕೊಂಡು ಇಂತಿಂಥದಕ್ಕೆ ಸಾಲ ಕೊಡಬೇಕು, ಇಂತಿಂಥ ಹೀಗೆ ಮಾಡಿ ಆ ಬೈಲ ಓದಿದ್ದಾರೆ ಭಾರಿ ಜನ ಇದ್ದಾರೆ. ಈಗ ಏನಂದರೆ ಒಂದು ಒಂದು ನಾನು ಅಧ್ಯಕ್ಷ ಆಗ್ಬೇಕಪ್ಪ ಅನ್ನೋದನ್ನು ಅಷ್ಟು ಬಿಟ್ಟು ಬಿಟ್ಟರೆ ಮುಂದೆ ಏನು ಅಧ್ಯಕ್ಷ ಆಗ್ಬೇಕು, ನನ್ನ ಕೆಲಸ ಏನು, ಒಂದು ಗುರಿ ಏನು, ನಾವು ಎಲ್ಲಿಗೆ ಮುಟ್ಟಿ?
ಹ್ಞೂ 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 ಹ್ಞೂ
ನಾನು ಹೇಳಿದೆ ಐವತ್ತು ಬ್ರಾಂಚನ್ನು ಮುಟ್ಟಬೇಕು ನಾವು, ಸಾಕಲ್ಲಿ ನಮ್ಮದು.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಮಾಡಬಾರ್ದು ಅಂತಲ್ಲ, ಈ ಸದ್ಯದ ಪರಿಸ್ಥಿತಿಯಲ್ಲಿ ಇನ್ನು ನಾಲ್ಕಾರು ವರ್ಷಕ್ಕೆ ಐವತ್ತು ಬ್ರಾಂಚ್ ಮಾಡಿದ್ರೆ ನಮ್ಮದು ಫುಲ್ ಆಗ್ತೀವಿ. ಯಾಕೆಂದರೆ ನಮ್ಮ ಕೆಳಗಡೆ ಸೊಸೈಟಿಗಳಿದ್ದಾವೆ, ಒಂದು ಹೆಚ್ಚು ಕಡಿಮೆ ಏಳ್ನೂರು ಸೊಸೈಟಿಗಳಿದ್ದಾವೆ.
ಹೌದು ಹೌದು.
ನಮ್ಮ ಕೆಳಗಡೆ ಏಳ್ನೂರು ಸದಸ್ಯ ಪಡೆದಂಥ ಸೊಸೈಟಿಗಳಿದ್ದಾವೆ. ಅಲ್ಲೇ ಸಾವಿರ ಒಂದೂವರೆ ಸಾವಿರ. ಉದಾಹರಣೆಗೆ ನಮ್ಮದೊಂದು ಮಹಿಳಾ ಕೊಡಚಾದ್ರಿ ಮಹಿಳಾ ಪತ್ತಿನ ಸಹಕಾರ ಸಂಘ ಅಂತಿದೆ, ನಮ್ಮ ನಾನೇ ಅದನ್ನು ಹುಟ್ಟಿ ಹಾಕಿದ್ದಾನೆ.
ಹ್ಮ್ ಹ್ಮ್
ಆರೂವರೆ ಸಾವಿರ ಜನ ಮಹಿಳೆಯರು, ಬರೀ ಎಕ್ಸ್ಕ್ಲೂಸಿವ್ ಮಹಿಳೆಯರು ಅದರಲ್ಲಿ ಸದಸ್ಯರು.
ಹ್ಮ್ ಹ್ಮ್ ಹ್ಮ್
ದುಡ್ಡು ಉಳಿತಾಯ ಮಾಡ್ತಾರೆ, ಬೇಕಾದ್ರೆ ಸಾಲ ತಗೊಳ್ತಾರೆ. ತೀರ್ಥಹಳ್ಳಿಲ್ಲ ಅದು ಬರೀ ಮಹಿಳೆಯರಿಗಾಗೆ ಕಟ್ಟಿರೋ ಸೊಸೈಟಿ.
ಹ್ಮ್ ಹ್ಮ್ ಹ್ಮ್.
ಆ ಥರದ ಒಂಬೈನೂರು ಸೊಸೈಟಿಗಳು ನಮ್ಮ ಡಿ ಸಿ ಬ್ಯಾಂಕ್ ಅಂಡರ್ ಕೆಲಸ ಮಾಡ್ತವೆ.
ಅಲ್ಲ, ನನ್ಗೆ ಒಂದು ಆಶ್ಚರ್ಯ ಆಗುತ್ತೆ, ಬರೀ ಶಿವಮೊಗ್ಗ ಜಿಲ್ಲೆಯಲ್ಲೇ ಇಷ್ಟಿದೆ ಅಂತ ಹೇಳ್ತೀರಲ್ಲ ಮಂಜುನಾಥ್ ಗೌಡ್ರೆ.
ಹಾಂ, ಅಲ್ಲಿ ನಮ್ಮದು ಬಿಟ್ಟು ಬೇಕಾಷ್ಟಿದ್ದಾವೆ ಇನ್ನೂ.
ಹ್ಮ್ ಹ್ಮ್ ಹ್ಮ್
ನಮ್ಮ ಹತ್ರ ಸಾಲ ತಗೊಳ್ದಿದ್ದವ್ರು ಇದ್ದಾರೆ, ಮೆಂಬರ್ ಇಲ್ದಿದ್ದವ್ರು ಇದ್ದಾರೆ, ಕಮರ್ಷಿಯಲ್ ಬ್ಯಾಂಕಲ್ಲಿ ಸೀಟ್ ಆದವರು ಇದ್ದಾರೆ, ಅಲ್ಲಿ ಮೆಂಬರ್ಶಿಪ್ ತಗೊಂಡವರು ಇದ್ದಾರೆ.
ಹ್ಮ್ ಹ್ಮ್ ಹ್ಮ್.
ನಮ್ಮಲ್ಲಿ ಜಾಸ್ತಿ ಇರ್ಬೋದು.
ಈಗ ತಮ್ಮ ಮೆಂಬರ್ಶಿಪ್ ಆಗಿದ್ದಾರೆ ಅಂತಂದಾಗ ತಾವು ಹೆಲ್ತ್ ಸ್ಕೀಮನ್ನು ಏನಾದ್ರು ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ?
ಅಲ್ಲ, ನಾವು ರೈತರುಗಳಿಗೆ ಏನಾರು ಆಕ್ಸಿಡೆಂಟ್ ಆದರೆ ನಾವು ನಮ್ಮದು ನಾವು ದುಡ್ಡು ಕಟ್ತೀವಿ, ಅವರು ಸ್ವಲ್ಪ ಕಟ್ತಾರೆ, ಸ್ವಲ್ಪ ಅವರು ನಾಮಿನಲ್ಲಿ.
ಹ್ಮ್
ನಾವು ರೈತರಿಗೆ ಅಕಸ್ಮಾತ್ ಹಾವು ಕಚ್ತು ಮತ್ತೊಂದು ಆಯಿತು ಬಿತ್ತೀವಿ, ಅವ್ರಿಗೆ ನಮ್ಮಲ್ಲಿ ಸ್ಕೀಮೇ ಇದೆ, ಹೆಲ್ತ್ ಸ್ಕೀಮ್ ಇದೆ, ಅದು ಮಾಡ್ತೀವಿ.
ಹೆಲ್ತ್.
ಬೇರೆ ಎಲ್ಲ ಸಾಲಕ್ಕೂ ನಮ್ಮ ಹತ್ರ ಇನ್ಸೂರೆನ್ಸ್ ಸ್ಕೀಮ್ ಇದೆ ಎಲ್ಲರಿಗೂ.
ಹ್ಮ್ ಹ್ಮ್
ಯಾರ ರೈತ ಅಕಸ್ಮಾತ್ ತೀರ್ಕೊಂಡ್ರೆ ಎಲ್ಲದಕ್ಕೂ ಇನ್ಸೂರೆನ್ಸ್ ಮಾಡ್ಸಿರ್ತೀವಿ ನಾವು, ಪ್ರತಿ ಸಾಲಕ್ಕೂ.
ಹ್ಮ್ ಹ್ಮ್.
ಹೊಸ ಸಾಲ ಇರಲಿ, ಮತ್ತೊಂದಿರಲಿ, ವೆಹಿಕಲ್ ಎಲ್ಲವಕ್ಕೂ ಕೂಡ ನಾವು ಇನ್ಸೂರೆನ್ಸನ್ನು ಮಾಡ್ಸಿರ್ತೀವಿ ನಾವು.
ಅಂದರೆ ಆ ಕುಟುಂಬ ಅವನು ಸಾಲ ತೀರಿಸದೆ ಆಗಬಾರ್ದು, ಆ ಮರಣ ಒಂದು ಮರಣವನ್ನು ಹೊಂದಿದ್ರು ಕೂಡ ಕುಟುಂಬ ಸುರಕ್ಷಿತವಾಗಿರುತ್ತೆ, ಸಾಲದ ಶೂಲೆಗೆ ಸಿಕ್ಕಿ ಬೀಳೋದಿಲ್ಲ.
ಹೌದು ಹೌದು ಹ್ಞೂ ಹ್ಞೂ ಹೌದು ಹೌದು ಅದು ಅದು ತುಂಬ ಹಾಂ ಅದೇ ಅದಿದೆ, ಅದು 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 ಕೂಡ ಮಾಡ್ತೀವಿ ನಾವು.
ಹ್ಮ್. ಆ ರೀತಿ ಒಂದು ವ್ಯವಸ್ಥೆ.
ಈ ಬೆಳೆ ಸಾಲದಿಂದ ಬೆಳೆ ವಿಮೆಯಿಂದನೂ ಸ್ಟಾರ್ಟ್ ಮಾಡ್ತೀವಿ ನಾವು.
ಹ್ಮ್.
ಪ್ರಧಾನಮಂತ್ರಿ ಹವಾಮಾನ ಆಧಾರಿತ ಬೆಳೆ ಈ ವರ್ಷ ತುಂಬ ದುಡ್ಡು ಬಂತು ನಮಗೆ.
ಹೌದು ಹೌದು ಹೌದು.
ಎಲ್ಲವೂ ಪ್ರತಿಯೊಂದು ಕೂಡ ನಾವು ಅದನ್ನು ಆ ಗಮನ ಇಟ್ಕೊಂಡೇ ಮಾಡ್ತೀವಿ ನಾವು.
ಹಾಂ.
ಮಾಡಲೇಬೇಕು, ಏನು ಮಾಡೋಕ್ಕೆ ಬರಲ್ಲ.
ಇಷ್ಟೆಲ್ಲ ವಿಶೇಷವಾದಂಥ ಮಾಹಿತಿಯನ್ನು ಹಂಚ್ಕೊಂಡಿದ್ದೀನಿ. ನಿಮ್ಮ ಹತ್ರ ಮಾತನಾಡ್ತಾ ಹೋದರೆ ಇನ್ನೂ ಒಂದು ದಿನ ಮಾತನಾಡೋಷ್ಟಿದೆ.
ಅದು ನಿಮ್ಮ
ಕೊನೆಯದಾಗಿ ನಮ್ಮ ಕೇಳುಗರಿಗೆ ಏನು ಹೇಳ್ತೀರಿ?
ಇಲ್ಲ, ನಾನು ಹೇಳುವಂಥದ್ದು ಸಹಕಾರಿ ತತ್ವ ಏನಿದೆ ಇದು ಇವತ್ತಿಂದ ಅಲ್ಲ, ಇದು ನಮ್ಮ ಅನಾದಿ ಕಾಲದಿಂದನೂ ಬಂದಿರುವಂಥ ಒಂದು ವ್ಯವಸ್ಥೆ ಇದು. ನಾವು ಒಬ್ರಿಗೊಬ್ಬರು ಸಹಾಯ ಮಾಡುವಂಥದ್ದು. ಉದಾಹರಣೆಗೆ ನೀವು ಒಂದು ತಿಳ್ಕೊಳ್ಳಿ, ನಾನು ಹೇಳ್ತೀನಿ, ಐವತ್ತು ವರ್ಷ ಹಿಂದಕ್ಕೆ ಹೋಗಿ ನೀವು ಹಳ್ಳಿಲಿ ನಿಮ್ಮ ಮನೇಲಿ ಹಾಲಿಲ್ಲ ಅಂದರೆ ಪಕ್ಕದ ಮನೇಲಿ ಒಂದು ಲೋಟ ಹಾಲು ತರ್ತಿದ್ದೀರಿ ನೀವು.
ಹೌದು ಹೌದು, ಕೊಡ್ತೀವಿ, ಸಹಕಾರ ತತ್ವ ಇತ್ತು.
ಬೆಲ್ಲ ಅದೆಲ್ಲ ಈ ಇವತ್ತು ನಡೀತಾ ಇದು ಕಡಿಮೆ ಇರ್ಬೋದು, ಎಲ್ಲ ಸೆಲ್ಫು ಫುಲ್ಫಿಲ್ ಆಗಿರೋದು ಇರ್ಬೋದು, ಹಾಗಿತ್ತು.
ಹಾಂ. ಇವತ್ತಿನ ಸ್ಥಿತಿ ಬೇರೆ ಥರ ಇದೆ ಮಂಜುನಾಥ್ ಗೌಡ್ರೆ. ಪಕ್ಕದ ಮನೇಲಿ ಯಾರಿದ್ದಾರೆ ಅಂತ ಗೊತ್ತಾಗದೇ ಇರುವಂಥ ಪರಿಸ್ಥಿತಿ ಬಂದಿದೆ ಈಗ.
ಹಾಂ ಅಲ್ವಾ? ಪಕ್ಕದಲ್ಲಿ ನೀವು ದುಡ್ಡು ಇಲ್ದಿದ್ರೆ ನೀವು ಯಾರಿಗೂ ಯಾರೋ ಬಂದು ಕೇಳಿದ್ರೆ ನೂರ ಇನ್ನೂರು ಕೊಡ್ತಿದ್ರಿ.
ಹೌದು.
ಈ ಥರ ಸ್ಥಿತಿಯನ್ನು ಇದೇ ಸಹಕಾರಿ ತತ್ವದ ಒಂದು ಸಿದ್ಧಾಂತ. ಅದನ್ನು ಮಾಡ್ಕೊಂಡು ಹೋಗ್ಬೇಕು, ಎಲ್ಲರೂ ಸಹಕಾರಿ ತತ್ವದಲ್ಲಿ ಇರಬೇಕು. ವಾಣಿಜ್ಯ ಅನ್ನೋಂಥದ್ದು ಏನೂ ಇರಬಾರ್ದು.
ಹ್ಞೂ.
ಸಹಕಾರಿ ತತ್ವ ಅಂದರೆ ಒಬ್ರಿಗೊಬ್ರು ನಾನು ಕಷ್ಟದಲ್ಲಿದ್ದೇನೆ, ನಾನು ನನಗೆ ಕಷ್ಟ ಇದ್ದರೆ ಅವ್ರು ಆಗಬೇಕು.
ಹೌದು.
ನಾನು ಹೇಳೋಂಥದ್ದು ಎಲ್ಲೆಲ್ಲಿ ನಮ್ಮ ಅನುಕೂಲಸ್ಥ ರೈತರಿದ್ದಾರೆ, ನಿಮ್ಮ ಹತ್ರ ದುಡ್ಡಿದೆ, ಅದನ್ನು ಕೋಪರೇಟಿವಲ್ಲಿ ಇಡಿ. ನಮ್ಮ ಬ್ಯಾಂಕಿಗೆ ಬೇಕಾದಷ್ಟು ಕಷ್ಟದ ದಿನಗಳಿದ್ವು, ಆದರೆ ಯಾರಿಗೂ ಬಡ್ಡಿ ಸಮೇತವಾಗಿ ಡಿಪಾಸಿಟನ್ನು ವಾಪಸ್ ಕೊಟ್ಟಿದ್ವಿ.
ಹ್ಞೂ ಹ್ಞೂ ಹ್ಞೂ
ನಮ್ಮ ನೌಕರಿಗೆ ಒಂದು ದಿವಸನೂ ಸಂಬಳ ಕೊಡೋದು ನಿಲ್ಲಿಸಿಲ್ಲ ನಾವು.
ಹ್ಞೂ.
ಅದನ್ನು ಸಹಕಾರಿ ತತ್ವ ಬೇರೆ ಯಾವುದೇ ವಾಣಿಜ್ಯ ಬ್ಯಾಂಕ್ಗಳಿಂದನೂ ಅತ್ಯಂತ ಭದ್ರವಾದಂಥ, ಅತ್ಯಂತ ಪ್ರಾಮಾಣಿಕವಾದ ಸೇವೆ ಮಾಡುವಂಥ ಕ್ಷೇತ್ರ ಅದು. ಜನ ಇಲ್ಲಿ ಬೇರೆಯವ್ರಿಗಿಂತನೂ ಒಂದು ಅರ್ಧ ಪರ್ಸೆಂಟ್ ಬಡ್ಡಿ ಜಾಸ್ತಿ ಸಿಗುತ್ತೆ. ಇಡೀ ನಂಬಿಕೆ ಇಡಿ, ಬರೀ ಲಾಭಕ್ಕಾಗಿ ಬರಬೇಡಿ, ನಿಮ್ಮ ಇನ್ವೆಸ್ಟ್ಮೆಂಟ್ ಕೂಡ ಆಗಬೇಕು.
ಹೌದು ಹೌದು.
ನಾವು ಅದೇ ದೇವರಿಗೆ ನೀವು ಹೋಗಿ ಏನಾದ್ರು ಬೇಡಿಕೆ ಮಾಡುವಾಗ ಏನು ಮಾಡ್ತೀರಿ ನೀವು? ಕಡೆ ದುಡ್ಡು ಹಾಕೋಕ್ಕಾಗದೇ ಆದರೂ ಒಂದು ತೆಂಗಿನಕಾಯೋ ಊದುಬತ್ತಿ ಕೊಡ್ತೀರಿ ನೀವು.
ತೆಂಗಿನಕಾಯಿ ಆದರೂ ಹೊಡಿತೀರಿ.
ಹಾಗೆ ಈ ಈ ಕ್ಷೇತ್ರವನ್ನು ನಂಬಿ ಬರೀ ನೀವು ನಿರೀಕ್ಷೆಗೆ ಮಾಡಿ ನನಗೇ ಬರಲಿ ಅನ್ನೋದು ಬೇಡ.
ಹೌದು.
ನೀವು ಕೂಡ ಕ್ಷೇತ್ರಕ್ಕೆ ಒಂದಷ್ಟು ಕೊಡುಗೆ ಕೊಡುವಂಥದ್ದು ಹಣ ಇದ್ದವರು ಮಾಡಿದರೆ ಖಂಡಿತ ಅದು ಒಂದು ಏನು ಫ್ರೀ ಕೊಡೋವಂಥದ್ದಲ್ಲ, ಬಡ್ಡಿ ಸಮೇತವಾಗಿ ನಿಮಗೆ ವಾಪಸ್ ಬರೋದು.
ಅದು ಒಂದು ರೀತಿಯಲ್ಲಿ ಅದು ಸ್ವಲ್ಪ ನೀವು ಎಲ್ಲ ಬ್ಯಾಂಕ್ಗಳಿಗಿಂತ ಒಂದು ಜಾಸ್ತಿನೇ ಕೊಡ್ತೀರಿ.
ಅರ್ಧ ಪರ್ಸೆಂಟ್ ಜಾಸ್ತಿ ಕೊಡು, ಜಾಸ್ತಿ ಕೊಡೋದಿಲ್ಲ, ಬೇರೆ ಬೇರೆ ಕೊಟ್ಟು ನಾವು ಹಂಗೆ ಕೊಡೋಕ್ಕೆ ಬರಲ್ಲ.
ಹೌದು.
ಕಾಲು ಪರ್ಸೆಂಟು ಅರ್ಧ ಪರ್ಸೆಂಟು ಜಾಸ್ತಿ ಕೊಡುವಂಥದ್ದು ಮಾಡ್ತೀವಿ.
ಉಳ್ಳವರು ಬೇರೆಯವರಿಗೆ ಸಹಾಯ ಮಾಡುವುದಕ್ಕೋಸ್ಕರ ನಿಮ್ಮಲ್ಲಿ ಡೆಪಾಸಿಟ್ ಮಾಡಿದ್ರೆ ದುಡ್ಡಿಗೇನು ತೊಂದರೆ ಇಲ್ಲ, ಆದರೆ ಅದರಿಂದ ಬೇರೆ ಒಂದಿಷ್ಟು ರೈತರುಗಳಿಗೂ ಕೂಡ ಅನುಕೂಲ ಆಗುತ್ತೆ.
ಹಾಂ ಹ್ಞೂ ಆಗುತ್ತೆ. ನಿಮಗೆ ಒಂದು ಮಾತು ಹೇಳಿದೆ ನಾನು, ತೊಂಬತ್ತೈದು ತೊಂಬ ತೊಂಬತ್ನಾಲ್ಕು ತೊಂಬತ್ತೈದರಲ್ಲಿ ಸಂಬಳ ಕೊಟ್ಟಿರಲಿಲ್ಲ ಆರು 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 ತಿಂಗಳದ್ದು. ಆಮೇಲೆ ನಾಲ್ಕು ಕಾಲು ಕೊಟ್ಟು ಲಾಸು, ಅಕ್ಯುಮುಲೇಟೆಡ್ ಲಾಸು. ಆದರೂ ಕೂಡ ಯಾವುದೇ ಡಿಪಾಸಿಟ್ದಾರರಿಗೆ ನಾವು ಎಲ್ಲೂ ಕೂಡ ನಮ್ಮಿಂದ ಅನ್ಯಾಯ ಆಗಿಲ್ಲ. ಅದು ಒಂದಷ್ಟು ಸಾರ್ವಜನಿಕ ಬದುಕಲ್ಲಿ ಅಪಪ್ರಚಾರಗಳು ಅವೆಲ್ಲ ಮಾಡ್ತಾರೆ.
ಅಲ್ಲ, ಅದು ನಡೆಯುತ್ತೆ ಅದು.
ಅದು ಶಿವಮೊಗ್ಗ ಡಿ ಸಿ ಬ್ಯಾಂಕ್ ತನ್ನ ಇವತ್ತು ಈ ವರ್ಷ ರಾಜ್ಯದಲ್ಲಿ Shivamogga D C bank number one ಸ್ಥಾನ ಅಂಥೇಳಿ ಗೌರವ ಪ ಅಭಿನಂದನೆ ಬಂತು.
ಅದಕ್ಕೂ ಕೂಡ ಒಂದು ಪ್ರಶಸ್ತಿ ಬಂತು. ಹೌದು, ರಾಷ್ಟ್ರ ಮಟ್ಟದ ಪ್ರಶಸ್ತಿಯೂ ಬಂತು, ರಾಜ್ಯ ಮಟ್ಟದ ಪ್ರಶಸ್ತಿಯೂ ಬಂತು.
ಅದು ಕೂಡ ಇದು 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 ಹಾಂ ಬಂದೆ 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 ಹೌದು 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 ಹೌದು
ಆ ಅಮೃತ ಮಹೋತ್ಸವದ ಹೊಸ್ತಿಲಿಗೂ ಹತ್ತಿರದಲ್ಲಿ ಬರ್ತಾ ಇದ್ದೀರಿ.
ಹೌದು ಹೌದು ಹೌದು.
ಈ ಒಂದು ಸಂದರ್ಭದಲ್ಲಿ ತಾವು ತಮ್ಮ ಬ್ಯಾಂಕಿನ ಬಗ್ಗೆ ಮತ್ತು ರೈತರಿಗೆ ನೀಡ್ತಕ್ಕಂತಹ ಸಾಲ ಸೌಲಭ್ಯಗಳ ಬಗ್ಗೆ, ಅವರಿಗೆ ಮಾಡಿಕೊಡತಕ್ಕಂಥ ಅನುಕೂಲತೆಗಳ ಬಗ್ಗೆ ಎಲ್ಲ ಮಾಹಿತಿಯನ್ನು ನೀಡಿದ್ದೀರಿ. ಭಾಗವಹಿಸಿ ಮಾಹಿತಿಯನ್ನು ನೀಡಿದ್ದಕ್ಕೆ ಧನ್ಯವಾದ. ನಮಸ್ಕಾರ.
ನಮಸ್ಕಾರ ನಮಸ್ಕಾರ.
ಇದುವರೆಗೂ ಶಿವಮೊಗ್ಗ ಜಿಲ್ಲಾ ಕೇಂದ್ರ ಸಹಕಾರ ಬ್ಯಾಂಕ್ ಅಂದರೆ SDCC ಬ್ಯಾಂಕ್ನ ಅಧ್ಯಕ್ಷರಾದ Dr.R.M. ಮಂಜುನಾಥ ಗೌಡ ಅವರೊಂದಿಗೆ ವಿಶೇಷ ಸಂವಾದ ಕಾರ್ಯಕ್ರಮವನ್ನು ಕೇಳಿದ್ರಿ. ಇವರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದವರು ಭದ್ರಾವತಿ ಆಕಾಶವಾಣಿ ಕೇಂದ್ರದ ಕಾರ್ಯಕ್ರಮ ಮುಖ್ಯಸ್ಥರಾದ ಎಸ್ಆರ್ ಭಟ್.